ಮಿತ್ರ, ಬರೀ ನರೇಂದ್ರ ಮೋದಿ ಅವರು ಎಕನಾಮಿಕಲಿ ಹೆಂಗ್ ಮಾಡಿಟ್ಟಿದ್ದಾರೆ ಗೊತ್ತಾ? ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾಂಗ್ರೆಸ್ಸಿನ ಕೈಯಲ್ಲಿ ಸರ್ಕಾರವನ್ನು ಕೊಡುವಾಗ ಈ ದೇಶ 12ನೇ ಶ್ರೀಮಂತ ರಾಷ್ಟ್ರ ಆಗಿತ್ತು. ನೆನ್ಪಿಟ್ಕೊಳ್ಳಿ, ಸರಿಯಾಗಿ ಯೋಚನೆ ಮಾಡಿ ಇದನ್ನ. ಅಟಲ್ ಬಿಹಾರಿ ವಾಜಪೇಯಿ ಮನಮೋಹನ್ ಸಿಂಗ್ ಕೈಯಲ್ಲಿ ಸರ್ಕಾರ ಕೊಡುವಾಗ ನಮ್ದು 12ನೇ ಶ್ರೀಮಂತ ರಾಷ್ಟ್ರ. ಮನಮೋಹನ್ ಸಿಂಗರು ನರೇಂದ್ರ ಮೋದಿ ಅವರ ಕೈಯಲ್ಲಿ ಸರ್ಕಾರ ಕೊಡುವಾಗ 10 ವರ್ಷ ಆಳ್ವಿಕೆಯ ನಂತರ ನಾವು 11ನೇ ಶ್ರೀಮಂತ ರಾಷ್ಟ್ರ ಆಗಿದ್ವಿ. 1 ಪಾಯಿಂಟ್ ಮೇಲಕ್ಕೆ ಬಂದಿದ್ವಿ. ನರೇಂದ್ರ ಮೋದಿ ಅವರು ಭಾರತವನ್ನ 11ನೇ ಶ್ರೀಮಂತ ರಾಷ್ಟ್ರದಿಂದ 5ನೇ ದೊಡ್ಡ ಶ್ರೀಮಂತ ರಾಷ್ಟ್ರವಾಗಿ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಅವ್ರು ಏನ್ ಚಾಲೆಂಜ್ ಮಾಡಿದ್ದಾರೆ ಗೊತ್ತಾ? ಇನ್ನು 3 ವರ್ಷ ಕಳೀಲಿ, ನನ್ನ ಮೂರನೇ ಟರ್ಮ್ನಲ್ಲಿ ಮೊದಲ 3 ವರ್ಷದಲ್ಲಿ ಭಾರತವನ್ನ ಜಗತ್ತಿನ ಮೂರನೇ ಶ್ರೀಮಂತ ರಾಷ್ಟ್ರ ಮಾಡ್ತೀನಿ. ಅಮೆರಿಕ, ಚೀನಾ ಬಿಟ್ರೆ ಮೂರನೇ ಶ್ರೀಮಂತ ರಾಷ್ಟ್ರ ಭಾರತ ಅಂತ ಜಗತ್ತು ಹೇಳುವಂತೆ ಮಾಡ್ತೀನಿ ಅಂತ ನರೇಂದ್ರ ಮೋದಿ ಹೇಳ್ತಾರಲ್ಲ, ನರೇಂದ್ರ ಮೋದಿಯವರ ವೈಶಿಷ್ಟ್ಯವೇ ಅದು. ನಾನು ನರೇಂದ್ರ ಮೋದಿಯವರ ಪ್ರಣಾಳಿಕೆಯನ್ನ ಮತ್ತು ಕಾಂಗ್ರೆಸ್ಸಿನ ಪ್ರಣಾಳಿಕೆ ನೋಡಿದ್ದೀನಿ. ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ ಏನಿದೆ ಗೊತ್ತಾ? ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಿ, ಥೂ ಅಂತ ಹೇಳಬೇಕು ಕಾಂಗ್ರೆಸ್ನವ್ರು ಸಿಕ್ಕಿದ್ರೆ. ಏನ್ ಹೇಳ್ತಾರೆ ಗೊತ್ತಾ? ಕಷ್ಟಪಟ್ಟು ಸುಮಾರು 70 ವರ್ಷಗಳ ನಂತರ ಯಾವ ಆರ್ಟಿಕಲ್ 370ಯನ್ನ ಕಾಶ್ಮೀರದಿಂದ ತೆಗೆಯಲಾಗಿದೆಯೋ, ನರೇಂದ್ರ ಮೋದಿಯವರು ತಮ್ಮ ತಾಕತ್ತಿನಿಂದ ಆರ್ಟಿಕಲ್ 370ಯನ್ನ ಕಿತ್ತು ಬಿಸಾಕಿದ್ದಾರೋ, ಕಾಂಗ್ರೆಸ್ ಹೇಳುತ್ತೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ವಾಪಸ್ ಆರ್ಟಿಕಲ್ 370 ಹಾಕ್ತೀವಿ ಅಂತ. ಓಟ್ ಹಾಕ್ಬೇಕೇನ್ರಿ ಮಿತ್ರರು ಇವರಿಗೆ? ಕಾಂಗ್ರೆಸ್ ಹೇಳುತ್ತೆ ನಾವು ಅಧಿಕಾರಕ್ಕೆ ಬಂದ್ರೆ ಮುಸಲ್ಮಾನರಿಗೆ ಅನುಕೂಲವಾಗುವಂತೆ ಕಾನೂನುಗಳನ್ನು ತರ್ತೀವಿ. ಹೆಚ್ಚು ಕಡಿಮೆ ಶರಿಯಾ ಕಾನೂನುಗಳಿಗೆ ಒಪ್ಕೊಳ್ತಾರೆ. ಟ್ರಿಪಲ್ ತಲಾಕ್ ಅನ್ನ ವಾಪಸ್ ಲಾಗು ಮಾಡಬಹುದು. ಇವೆಲ್ಲವನ್ನು ಕಾಂಗ್ರೆಸ್ ಹೇಳಿಕೊಳ್ತಾ ಅವರಿಗೆ ಉಪಯೋಗಿ ಆಗುವ ಕೆಲಸ ಮಾಡಿದರೆ, ನರೇಂದ್ರ ಮೋದಿ ರಾಷ್ಟ್ರ ಕಟ್ಟುವ ಆಲೋಚನೆ ಮಾಡ್ತಾರೆ. ಇಲ್ಲಿ ತುಂಬಾ ಜನ ನೇಕಾರರಿದ್ದೀರಿ. ನಾನು ಒಂದೇ ಒಂದು ಡಾಟಾ ನಿಮ್ಗೆ ಕೊಡಬೇಕು. ನರೇಂದ್ರ ಮೋದಿ ಅವರು 2014ರಲ್ಲಿ ಸರ್ಕಾರವನ್ನು ತಗೊಳ್ಬೇಕಾದಾಗ ಖಾದಿಯ ಸೇಲ್ಸ್ ಎಷ್ಟಿತ್ತು ಗೊತ್ತಾ? 30,000 ಕೋಟಿ ರೂಪಾಯಿ ಇತ್ತು ಖಾದಿ ಸೇಲ್ಸ್. ನೇಕಾರರಿಗೆ ಗೊತ್ತಿರಬಹುದಾಗಿರುವಂತ ಸಂಗತಿ. ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಖಾದಿಯ ಸೇಲ್ಸ್ ಎಲ್ಲಿಗೆ ತಗೊಂಡೋಗಿದ್ದಾರೆ ಗೊತ್ತಾ? 1,30,000 ಕೋಟಿ ರೂಪಾಯಿ ಇವತ್ತು ಖಾದಿ ಸೇಲ್ಸ್ ಆಗ್ಲಿಕ್ಕೆ ಶುರುವಾಗಿದೆ. 30,000 ಕೋಟಿಯಿಂದ 1,30,000 ಕೋಟಿ. ನರೇಂದ್ರ ಮೋದಿ ಹೇಳಿದ್ದಾರೆ ಈ ಬಾರಿ ಚುನಾವಣಾ ಪ್ರಣಾಳಿಕೆಯಲ್ಲಿ, ನನಗೆ ಅವಕಾಶ, ಮುಂದಿನ ಮೂರನೇ ಅವಕಾಶದಲ್ಲಿ ಖಾದಿಯನ್ನ ಜಾಗತಿಕ ಬ್ರ್ಯಾಂಡ್ ಮಾಡ್ತೀನಿ, ಇನ್ನು ಮುಂದೆ ಜಗತ್ತಿನ ಜನ ಕೂಡ ಖಾದಿ ಧರಿಸುವಂತೆ ಮಾಡ್ತೀನಿ, ನೋಡ್ತಾ ಇರಿ ಅಂತ ನರೇಂದ್ರ ಮೋದಿ ಚಾಲೆಂಜ್ ಮಾಡ್ತಾರಲ್ಲ, ಇದು ನರೇಂದ್ರ ಮೋದಿ ಕಟ್ಟಿಕೊಟ್ಟಿರುವ ಭಾರತ. ಮಿತ್ರೇ, ನರೇಂದ್ರ ಮೋದಿ ಅವರನ್ನ ಬಿಟ್ಟು ನಾವೇನಾದ್ರೂ ಇವ್ರ ಕೈಯಲ್ಲಿ ರಾಷ್ಟ್ರವನ್ನ ಕೊಟ್ರೆ, ಕಾಂಗ್ರೆಸ್ಸಿಗರ ಕೈಯಲ್ಲಿ ರಾಷ್ಟ್ರ ಕೊಟ್ರೆ, ಏನ್ ಕಷ್ಟಪಟ್ಟು ರಾಷ್ಟ್ರ ಕಟ್ಟಿದ್ದೆಲ್ಲ ಹಾಳಾಗೋಗ್ಬಿಡತ್ತೆ ಮಿತ್ರರೇ. ನಾನು ಸುಮ್ಮನೆ ಹೇಳ್ಬೋದಾದ್ರೆ ನೆನಪು ಮಾಡ್ಕೊಳ್ಳಿ, ಮನಮೋಹನ್ ಸಿಂಗ್ರು ಅಧಿಕಾರದಲ್ಲಿರುವಾಗ ಮುಂಬೈಗೆ ಪಾಕಿಸ್ತಾನಿಯರು ಬಂದಿದ್ರು. 4 ಜನ ಪಾಕಿಸ್ತಾನಿಯರು ಬಂದಿದ್ರು. ಪಾಕಿಸ್ತಾನಿಯರು ಅಂತಾನೂ ಗೊತ್ತಿರಲಿಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಅವಾಗ ಹೇಳ್ತಿತ್ತು, ಮುಸಲ್ಮಾನರು ಮಾತ್ರ ಭಯೋತ್ಪಾದಕರಲ್ಲ, ಹಿಂದೂಗಳು ಭಯೋತ್ಪಾದಕರಿರ್ತಾರೆ ಅಂತ. ಅದಕ್ಕೆ ಪಾಕಿಸ್ತಾನದಿಂದ ಬಂದಂತ ಭಯೋತ್ಪಾದಕ ಏನ್ ಮಾಡಿದ್ದ ಗೊತ್ತಾ? ನಾನು ಹೇಗೆ ದಾರ ಕಟ್ಕೊಂಡಿದ್ದೀನೋ ಕೈಗೆ ಹಂಗ ದಾರ ಕಟ್ಕೊಂಡ್ ಬಂದಿದ್ದ.
ಅವನೇನಾದ್ರೂ ಪೊಲೀಸರ ಗುಂಡಿಗೆ ಬಲಿಯಾಗಿ ಸತ್ತಿದ್ರೆ ಹಿಂದೂಗಳೇ ಇದನ್ನು ಮಾಡಿದ್ದು ಅಂತ ಕಾಂಗ್ರೆಸ್ಸಿಗರು ನಂಬಿಸ್ಬಿಡ್ತಾ ಇದ್ರು. ಆದ್ರೆ ಒಬ್ಬ ಪೊಲೀಸ್ ತುಕಾರಾಮ್ ಓಂಬ್ಳೆ ಅವನನ್ನು ಗಟ್ಟಿಯಾಗಿ ಬಿಗಿ ಹಿಡಿದು ಅಪ್ಪಿಕೊಂಡ, ತಾನು ಪ್ರಾಣ ಬಿಟ್ಟ. ಆದ್ರೆ ಆ ವ್ಯಕ್ತಿಯನ್ನ ಹಿಡಿದು ಕೊಟ್ಟಿದ್ದರ ಪರಿಣಾಮವಾಗಿ ಅವನು ಭಾರತೀಯನಲ್ಲ, ಹಿಂದುವಲ್ಲ, ಪಾಕಿಸ್ತಾನದಿಂದ ಬಂದ ಅಜ್ಮಲ್ ಕಸಬ್ ಅಂತ ಗೊತ್ತಾಯ್ತು. ಅವನನ್ನು ಹಿಡಿಯೋ ವೇಳೆಗೆ 250 ಜನ ಭಾರತೀಯರನ್ನ ಅವರು ಸಾಯಿಸಿ ಆಗಿತ್ತು. 250 ಜನ. ಮನಮೋಹನ್ ಸಿಂಗ್ ಏನಂದ್ರು ಗೊತ್ತಾ? ಆಗ ಮನಮೋಹನ್ ಸಿಂಗ್ ಹೇಳಿದ್ರು, ಈ 250 ಜನರ ಬಲಿಯಾಗಿದ್ದಕ್ಕೆ ನಾವು ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕ್ಬೋದು, ಆದ್ರೆ ಜಗತ್ತೆಲ್ಲ ನಮ್ಮನ್ನು ಅನುಕಂಪದ ದೃಷ್ಟಿಯಿಂದ ನೋಡ್ತಾ ಇದೆ, 250 ಜನ ಸತ್ತೋಗಿದ್ದಾರಲ್ಲ ಅಂತ. ಹೀಗಾಗಿ ನಾವ್ ಏನೂ ಮಾಡೋದು ಬೇಡ, ಸೈಲೆಂಟ್ ಆಗಿರೋಣ ಅಂತ. ಏನೂ ಮಾಡ್ಲಿಲ್ಲ ರೀ ಪಾಕಿಸ್ತಾನಕ್ಕೆ. ಎಂಥ ಬದುಕು ನಮ್ದು. ನನ್ನ ದೇಶದ 250 ಜನರನ್ನ ಪಾಕಿಸ್ತಾನದ ಭಯೋತ್ಪಾದಕರು ಕೊಂದು ಹೋದಾಗ ಈ ದೇಶದ ಪ್ರಧಾನಮಂತ್ರಿಗಳು ಪಾಕಿಸ್ತಾನಕ್ಕೆ ಏನೂ ಮಾಡ್ಲಿಲ್ಲ, ಮಾಡೋದಿಲ್ಲ ಅಂತಂದ್ರು. ಆದ್ರೆ ನರೇಂದ್ರ ಮೋದಿ ಪ್ರಧಾನಿ ಆದ್ರು. ಪಾಕಿಸ್ತಾನ ಉರಿಯಲ್ಲಿ ತಂಟೆ ಮಾಡ್ತು, 18 ಜನ ಸೈನಿಕರನ್ನ ಬಲಿ ತಗೊಳ್ತು. ನರೇಂದ್ರ ಮೋದಿ ಏನಂದ್ರು ಗೊತ್ತಾ? ಜಿಸ್ನೆ ಭಿ ಇಸ್ಕೋ ಕಿಯಾ ಹೈ ಕರಾರಾ ಜವಾಬ್ ಮಿಲೇಗಾ ಅಂದ್ರು ನರೇಂದ್ರ ಮೋದಿ. ಕರಾರಾ ಜವಾಬ್ ಹೆಂಗ್ ಸಿಕ್ತು ಗೊತ್ತಾ? ಈ ದೇಶದ ಸೈನಿಕರು ಪಾಕಿಸ್ತಾನದ ಒಳಗೆ 3 ಕಿಲೋಮೀಟರ್ ನುಗ್ಗಿ ಪಾಕಿಸ್ತಾನದ 40 ಭಯೋತ್ಪಾದಕರನ್ನ, 4 ಜನ ಸೈನಿಕರನ್ನ ಉಡಾಯಿಸಿ ಬಂದು ಮಾರನೇ ದಿನ ಬೆಳಿಗ್ಗೆ ಜಗತ್ತಿನ ಮುಂದೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಯಾರಾದ್ರೂ ಭಾರತದ ತಂಟೆಗೆ ಬಂದ್ರೆ ಅವ್ರಿಗೆ ಇದೇ ಗತಿ ಕಾದಿದೆ ಅಂತ ಪಾಕಿಸ್ತಾನಕ್ಕಲ್ದೆ ಜಗತ್ತಿಗೆ ಎಚ್ಚರಿಕೆ ಕೊಟ್ಟಿತ್ತಿತ್ತಲ್ಲ, ಅದು ನರೇಂದ್ರ ಮೋದಿ ಮಾಡಿದ ಕೆಲಸ. ಮಿತ್ರೆ, ಅದಾದ ಮೇಲೆ ಇನ್ನೂ ಇಲ್ಲಿ ದೇಶದಲ್ಲಿ ಭಯೋತ್ಪಾದನೆ ಕೃತ್ಯ ನಡೀಲಿಲ್ಲ, ಬಾಂಬ್ ಬ್ಲಾಸ್ಟ್ ನಡೀಲಿಲ್ಲ. ನನಗೆ ಬಹಳ ಹೆಮ್ಮೆ ಇರುವ ಸಂಗತಿ ಏನ್ ಗೊತ್ತೇನು? ನರೇಂದ್ರ ಮೋದಿ ಬಂದ ಮೇಲೆ ಮುಂಬೈಯಲ್ಲಿ ಬಾಂಬ್ ಬ್ಲಾಸ್ಟ್ ನಿಲ್ತು, ಡೆಲ್ಲಿಯಲ್ಲಿ ನಿಲ್ತು, ಬೆಂಗಳೂರಲ್ಲಿ ನಿಂತು, ತಿರುವನಂತಪುರದಲ್ಲಿ ನಿಂತು, ಹೈದರಾಬಾದಲ್ಲಿ ನಿಲ್ತು, ಕೊಯಮತ್ತೂರಲ್ಲಿ ನಿಲ್ತು, ಮಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ನಿಲ್ತು, ಹುಬ್ಳಿಯಲ್ಲಿ ಬಾಂಬ್ ಬ್ಲಾಸ್ಟ್ ನಿಲ್ತು, ಎಲ್ಲಿಯೂ ಬಾಂಬ್ ಬ್ಲಾಸ್ಟ್ ಇಲ್ಲ. ಬೆಂಗಳೂರಲ್ಲಿ ಒಂದೇ ಒಂದು ಬಾಂಬ್ ಬ್ಲಾಸ್ಟ್ ಮೊನ್ನೆ ಆಯ್ತು ರಾಮೇಶ್ವರಂ ಕೆಫೆಯಲ್ಲಿ. ಯಾತಕ್ ಗೊತ್ತಾ? ಸಿದ್ದರಾಮಯ್ಯನವರು ಬಂದ್ರಲ್ಲ, ಬ್ರದರ್ ಬಂದಿದ್ದಾರೆ, ಬ್ರದರ್ನ welcome ಮಾಡ್ಬೇಕಲ್ಲ. ಮಿತ್ರ, ಸಿದ್ದರಾಮಯ್ಯನವರು ಕೊಡುಗೆ ಏನ್ ಕೊಟ್ಟಿದ್ದಾರೆ? ಯಾರಾದ್ರೂ ಕಾಂಗ್ರೆಸ್ ಇಲ್ಲಿದ್ರೆ ದಯಮಾಡಿ ಕಿವಿಗೊಟ್ಟು ಕೇಳಿ, ಏನ್ ಕೊಡುಗೆ ಕೊಟ್ಟಿದ್ದಾರೆ ಅಂತಂದ್ರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕಾಂಗ್ರೆಸ್ ಗೆದ್ದ ದಿನ ಇದೇ ಬೆಳಗಾವಿಯಲ್ಲಿ ಜೋರಾಗಿ ಘೋಷಣೆ ಕೂಗಿದ್ರು, ಪಾಕಿಸ್ತಾನ್ ಜಿಂದಾಬಾದ್ ಅಂತ. ನೆನಪು ಮಾಡ್ಕೊಳ್ಳಿ, ಮರಿಬೇಡಿ ಇವನ್ನೆಲ್ಲ. ಬೆಳಗಾವಿಯಲ್ಲಿ ಕೂಗಿದ್ದು ಸುಳ್ಳು ಹೇಳಿದ್ರು ನೀವೆಲ್ಲ ಅಂತ ನಮ್ಮೇಲೆ ಗೂಬೆ ಕೂರಿಸಿದ್ರು, ಇವ್ರಿಗೆ ಯಾವತ್ತೂ ಇದೇ ಕೆಲಸ ಅಂತ. ಆದ್ರೆ ಮುಸಲ್ಮಾನರು ಸುಮ್ಮನಿರ್ಬೇಕಲ್ಲ. ವಿಧಾನಸೌಧದಲ್ಲಿ ಎಲ್ಲಿ ನಮ್ಮ ಸಂವಿಧಾನವನ್ನ ಆಚರಣೆಗೆ ತರ್ತೀವೋ, ಬಾಬಾ ಸಾಹೇಬ್ ಅಂಬೇಡ್ಕರ್ರ ಕಲ್ಪನೆಗಳನ್ನ ಆಚರಣೆಗೆ ತರುವ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಘೋಷಣೆ ಕೂಗಲಾಯಿತು. ಪತ್ರಕರ್ತರು ಹೇಳಿದ್ರು ಇದು ಪಾಕಿಸ್ತಾನ್ ಜಿಂದಾಬಾದ್, ನಮ್ಮ ಹತ್ರ ವಿಡಿಯೋ ಇದೆ ಅಂತ.
ಕೆಲವು ಕಾಂಗ್ರೆಸ್ನ ಮುಖಂಡರು ಹೇಳಿದ್ರು, ಸುಳ್ಳು ಹೇಳ್ತೀರಾ, ಅವ್ರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಲೇ ಇಲ್ಲ, ಅವ್ರು ನಮ್ಮ ಬ್ರದರ್ಗಳು, ಹಂಗ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಆದ್ರೆ FSL report ಹೇಳ್ತು, ಹೇಳಿದ್ದು ಪಾಕಿಸ್ತಾನ್ ಜಿಂದಾಬಾದ್ ಅಂತ. ಯಾರ್ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು ಅವ್ರಿಗೆ ಕವರಿಂಗ್ ಫೈರ್ ಕೊಟ್ಟು ಉಳಿಸಿಕೊಳ್ಳುವ ಪ್ರಯತ್ನ ನಡೆಸಿದ್ರು. ಅದ್ರ ಪರಿಣಾಮ ಏನಾಯ್ತು ಗೊತ್ತಾ? ನಮ್ಮನ್ನ ಹೆಂಗಿದ್ರು ಸಿದ್ದರಾಮಯ್ಯನವ್ರು ಕಾಪಾಡ್ತಾರೆ ಅಂತಾದ್ರೆ ಬರೀ ಜಿಂದಾಬಾದ್ ಅಂತ ಹೇಳೋದೇನು, ಬಾಂಬ್ ಬ್ಲಾಸ್ಟ್ ಮಾಡೋಣ ಅಂತ ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ಇವ್ರು ಎಲ್ಲಿವರೆಗೂ ಬಂದ್ರು ಗೊತ್ತಾ? ಇದು ಬಾಂಬ್ ಬ್ಲಾಸ್ಟ್ ಅಲ್ಲ, ಸಿಲಿಂಡರ್ ಬ್ಲಾಸ್ಟ್ ಅಂದ್ರಲ್ರಿ. ಈ ಕಾಂಗ್ರೆಸ್ನವ್ರಿಗೆ ಏನ್ ಹೇಳ್ಬೇಕ್ರಿ ಮಿತ್ರ? ಯಾರಾದ್ರೂ ಇಲ್ಲಿ ಕಾಂಗ್ರೆಸ್ಸಿಗೆ ವೋಟ್ ಹಾಕಬೇಕು ಅಂತ ನಿಶ್ಚಯ ಮಾಡಿದ್ರೆ ನಾನು ಇನ್ನೇನು ಹೇಳಲಿಕ್ಕೆ ಉಳಿದಿಲ್ಲ ರೀ. ಯಾರು ದೇಶವನ್ನ ಬಾಂಬ್ ಬ್ಲಾಸ್ಟ್ಗಳಿಗೆ ಬಲಿ ಮಾಡಬೇಕು ಅಂತ ಹೊರಟಿದ್ದಾರೋ ಅಂಥವ್ರ ಜೊತೆ ನಿಲ್ಬೇಕು ಅಂತ ನಾವು ಹೊರಟ್ರೆ ನಮ್ಮನ್ನ ನಾವು ಏನು ಅಂತ ಕರ್ಕೊಳ್ಬೇಕು ಅಂತ ನನಗಂತೂ ಅರ್ಥ ಆಗಲ್ಲ. ಇವತ್ತ ಆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನೆಲ್ಲ NIA ಅವರು ಬಂಧಿಸಿ ಒಳಗಾಕ್ದಾಗ ಒಬ್ಬ ವ್ಯಕ್ತಿ ತೀರ್ಥಹಳ್ಳಿಯಿಂದ ಸಾಕ್ಷಿಗೆ ಅಂತ ಕರ್ಕೊಂಡು ಹೋಗಿದ್ರೆ ಕಾಂಗ್ರೆಸ್ ಅಧಿಕೃತ ಹ್ಯಾಂಡಲ್ ಇಂದ ಏನ್ ಟ್ವೀಟ್ ಮಾಡುತ್ತೆ ಗೊತ್ತಾ? ನೋಡಿದ್ರಾ, ತೀರ್ಥಹಳ್ಳಿಯಿಂದ ಕರ್ಕೊಂಡು ಹೋಗಿರೋದು ಒಬ್ಬ ಹಿಂದುವನ್ನ, ಒಬ್ಬ ಬಿಜೆಪಿ ಕಾರ್ಯಕರ್ತನನ್ನ. ಈ ಬಾಂಬ್ ಬ್ಲಾಸ್ಟಿನ ಹಿಂದೆ ಇರೋದು ಒಬ್ಬ ಬಿಜೆಪಿ ಕಾರ್ಯಕರ್ತ, ಒಬ್ಬ ಹಿಂದೂ ಅಂತ. ಅಂದ್ರೆ ಹಿಂದೂಗಳ ಮೇಲೆ ಇಷ್ಟೊಂದು ಆಕ್ರೋಶ. NIA ಹೇಳ್ತು ಅವನು ಕಳ್ಳ ಅಂತ, ಅವನು ದರೋಡೆಕೋರ ಅಂತ, ಅವನು ಬಾಂಬ್ ಬ್ಲಾಸ್ಟ್ ಮಾಡಿದ ಟೆರರಿಸ್ಟ್ ಅಂತ ಕರ್ಕೊಂಡು ಹೋಗಿಲ್ಲಪ್ಪ, ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ ಅವನು ನೋಡಿದಾನೆ, ಅದಕ್ಕೋಸ್ಕರ ಸಾಕ್ಷಿಗೋಸ್ಕರ ಅವನನ್ನು ಕರ್ಕೊಂಡು ಹೋಗ್ತಿದ್ದೀವಿ ಅಂತ NIA ಅವರು ಸಮಜಾಯಿಷಿ ಕೊಡ್ಬೇಕಾಗ್ ಬಂತು. ಈ ಪರಿ ತುಷ್ಟೀಕರಣ ಇಮ್ಯಾಜಿನ್ ಮಾಡಿ, ಒಂದು ಕರ್ನಾಟಕದಲ್ಲಿ ಹಿಂಗ್ ಮಾಡೋರ್ಗೆ ಇಡೀ ದೇಶವನ್ನೇನಾದ್ರೂ ನೀವು ಕೈಯಲ್ಲಿ ಕೊಟ್ರೆ ಈ ದೇಶದ ಕಥೆ ಏನಾಗಬಹುದು ಅಂತ. ಆದ್ರೆ ನರೇಂದ್ರ ಮೋದಿ ಯಾವಾಗ ಉರಿಯಲ್ಲಿ ಸ್ಟ್ರೈಕ್ ಮಾಡಿಸಿದ್ರೋ ಪಾಕಿಸ್ತಾನ ತಂಡ ಹೊಡಿತಲ್ಲ, ಇನ್ ಮುಂದೆ ಇದ್ರ ವಿರುದ್ಧಕ್ಕೆ ನಾ ಏನು ಮಾತನಾಡಬಾರ್ದು ಅಂತ ಪಾಕಿಸ್ತಾನ ಡಿಸೈಡ್ ಮಾಡ್ತು. ಪರಿಣಾಮ, ಈ ಎಲೆಕ್ಷನ್ಗೆ 5 ವರ್ಷಗಳ ಹಿಂದೆ ಪುಲ್ವಾಮಾದ ಮೇಲೆ ದಾಳಿ ಮಾಡ್ತು ಪಾಕಿಸ್ತಾನ. ಸುಮಾರು 40 ಭಾರತೀಯ ಸೈನಿಕರನ್ನು ಕೊಂದಾಗ ನರೇಂದ್ರ ಮೋದಿ ದುಃಖ ತಪ್ತರಾಗಿ ಹೇಳಿದ್ರು, ಇದಕ್ಕೆ ಸರಿಯಾದ ಉತ್ತರ ಕೊಡ್ತೀವಿ ಅಂತ. ಉತ್ತರ ಹೆಂಗ್ ಕೊಟ್ರು ಗೊತ್ತಾ? ಭೂ ಸೈನಿಕರನ್ನ ಕಳಿಸ್ಲಿಲ್ಲ, ವಾಯು ಸೈನಿಕರನ್ನ ಕಳಿಸ್ಕೊಡ್ಲಾಯ್ತು. 60 ಕಿಲೋಮೀಟರ್ ಒಳಗೋಗಿ ಪಾಕಿಸ್ತಾನದ 200 ಭಯೋತ್ಪಾದಕರನ್ನ ಉಡಾಯಿಸಿ ಬಂದು ಭಾರತ ಹೇಳ್ತು, ಈಗ 200 ಉಡಾಯಿಸಿದ್ದೀವಿ, ಅಗತ್ಯ ಬಿದ್ರೆ 2000 ಜನರನ್ನು ಉಡಾಯಿಸ್ತೀವಿ, ಇದು ಹೊಸ ಭಾರತ, ನಮ್ ತಂಟೆಗೆ ಬರಬೇಡಿ ಅಂತ ಪಾಕಿಸ್ತಾನಕ್ಕೆ ಸಮರ್ಥವಾದ ಎಚ್ಚರಿಕೆ ಕೊಡ್ಲಾಯ್ತು. ಆದ್ರೆ ದುರಂತ ಏನಾಯ್ತು ಗೊತ್ತೇನಾಗ? ನಮ್ಮ ಅಭಿನಂದನ್ ಸಿಕ್ಕಾಕೊಂಡ್ಬಿಟ್ಟ. ನೆನಪಿದೆ ಅಭಿನಂದನ್ದು? ಮೀಸೆ ಇದ್ದಂತ ಒಬ್ಬ ಸೈನಿಕ, ಅದ್ಭುತವಾಗಿದ್ದ ಅವನು. ಅವನ್ ಮಿರೇಜ್ ವಿಮಾನಕ್ಕೆ ಗುಂಡು ತಾಕಿ ವಿಮಾನ ಭಸ್ಮ ಆಯ್ತು. ಅವನು ಅಲ್ಲಿಂದ ಧುಮುಕಿದ, ಪಾಕಿಸ್ತಾನದಲ್ಲಿ ಬಿದ್ಬಿಟ್ಟ. ಪಾಕಿಸ್ತಾನ ಇರೋ ಮುಖಕ್ಕೆಲ್ಲ ಸರಿಯಾಗಿ ಹೊಡೆದ್ರು, ಕರ್ಕೊಂಡೋಗಿ ಕೂರಿಸಿದ್ರು. 3 ತಿಂಗಳಾದ್ರೂ ಇವನನ್ನು ಬಿಡಲ್ಲ, ಇವನನ್ನ ಇಟ್ಕೊಂಡು ಭಾರತವನ್ನ ಹಣ್ಣುಗಾಯಿ ನೀರುಗಾಯಿ ಮಾಡ್ತೀವಿ ಅಂತ ಕೂರಿಸ್ಕೊಂಡಿದ್ರು. ನರೇಂದ್ರ ಮೋದಿ ಅವನನ್ನು ಬಿಡಿಸ್ಕೊಳ್ಳಿಕ್ ಬೇಕಾಗಿರೋ ಪ್ರಯತ್ನ ಮಾಡಿದ್ರು. ಏನ್ ಮಾಡಿದ್ರು ಪಾಕಿಸ್ತಾನ ಬಿಡಲ್ಲ ಅಂತಿತ್ತು. ಆಶ್ಚರ್ಯ ಏನ್ ಗೊತ್ತಾ? 3 ತಿಂಗಳು ಬಿಡಲ್ಲ ಅಂತ ಪಾಕಿಸ್ತಾನ 24 ಗಂಟೆ ಕಳೆಯೋದ್ರೊಳಗೆ ಅಭಿನಂದನ್ ಬಿಟ್ಬಿಡ್ತು.
ನನಗೂ ಆಶ್ಚರ್ಯ ಆಯ್ತು ರೀ, ಏನ್ ಮಾಡಿದ್ರಪ್ಪ ಈ ಪುಣ್ಯಾತ್ಮ, 24 ಗಂಟೆಲಿ ಬಿಟ್ಬಿಟ್ರಲ್ಲ ಅವನ್ನ ಅಂತ ಕೇಳಿದ್ರೆ ಅವಾಗ ಯಾರು ಹೇಳಲಿಲ್ಲ. ಮೊನ್ನೆ ಭಾರತದ ಪ್ರಿನ್ಸಿಪಲ್ ಸೆಕ್ರೆಟರಿ ಒಂದು ಇಂಟರ್ವ್ಯೂ ಕೊಟ್ಟು ಹೇಳಿದ್ದಾರೆ, ಯಾವಾಗ ಅಭಿನಂದನ್ ವರ್ತಮಾನ ಪಾಕಿಸ್ತಾನ ಬಿಡಲ್ಲ ಅಂತ ಹೇಳ್ತೋ, ನರೇಂದ್ರ ಮೋದಿ 9 ಮಿಸೈಲ್ ಲಾಂಚರ್ಗಳನ್ನ ಪಾಕಿಸ್ತಾನದ ಕಡೆ ತಿರುಗಿಸಿ ಹೇಳಿದ್ರಂತೆ, 24 ಗಂಟೆ ಟೈಮು, ಅಭಿನಂದನ್ ವಾಪಸ್ ಬಂದಿರಬೇಕು, ಬರ್ಲಿಲ್ಲ ಅಂದ್ರೆ 25ನೇ ಗಂಟೆ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋ ಹೆಸರು ಇಲ್ಲದೆ ಇರೋ ತರ ಮಾಡ್ತೀನಿ, ಯಾವ ದೇವರನ್ನು ಕರಿತೀರೋ ಕರೀರಿ, ಯಾವ ರಾಷ್ಟ್ರಕ್ಕೆ ಹೋಗಿ ಕೇಳ್ಕೊಳ್ತೀರೋ ಕೇಳ್ಕೊಳ್ಳಿ ಅಂತ. ಮಿತ್ರರೆ, ಪಾಕಿಸ್ತಾನ ಅಮೆರಿಕನ್ ಕೇಳ್ಕೊಳ್ತಂತ ಏನ್ ಹೇಳ್ತಾರೆ ನೋಡಿ, ನಮ್ಮನ್ನು ಉಡಾಯಿಸ್ತೀವಿ ಅಂತಾರೆ, ನ್ಯೂಕ್ಲಿಯರ್ ಬಾಂಬ್ ಹಾಕ್ತೀವಿ ಅಂತಾರೆ. ಅಮೆರಿಕದ ಅಧ್ಯಕ್ಷರು ಹೇಳಿದ್ರಂತೆ, ಅದು ಮನಮೋಹನ್ ಸಿಂಗ್ ಅಲ್ಲ, ನರೇಂದ್ರ ಮೋದಿ ಹೇಳಿದ್ದನ್ನು ಮಾಡ್ತಾನೆ, ನಮ್ ಯಾರನ್ನೂ ಕೇಳಲ್ಲ, ಬಾಯಿ ಮುಚ್ಕೊಂಡು ಬಿಡೋದು ಒಳ್ಳೇದು ಅಂತ. 24 ಗಂಟೆ ಕಳೆಯೋಕ್ಕಿಂತ ಮುಂಚೆ ಅಭಿನಂದನ್ ವರ್ತಮಾನನ್ನ ಬಿಟ್ಕೊಟ್ಟು ದೊಡ್ಡ ನಮಸ್ಕಾರ ಹಾಕಿತಲ್ಲ ಪಾಕಿಸ್ತಾನ. ಯಾಕೆಂದ್ರೆ ನರೇಂದ್ರ ಮೋದಿಯನ್ನು 56 ಇಂಚಿನ ಎದೆ ನಮ್ ರಕ್ಷಣೆಗೆ ನಿಂತಿದೆ ಅನ್ನೋ ಕಾರಣಕ್ಕೆ. ಮಿತ್ರರೇ, ಇವತ್ತು ಹೆಂಗಿದೆ ಗೊತ್ತೇನು? ಇಲ್ಲಿರುವಂತ ಎಲ್ಲ ತರುಣರು ಹೆಮ್ಮೆ ಪಡಬೇಕು. ನಾನು ಯಾಕೆ ನರೇಂದ್ರ ಮೋದಿ ಅವರಿಗೋಸ್ಕರ ಹಿಂಗ್ ಹುಚ್ಚಿಗೆ ಬಿದ್ದು ಓಡಾಡ್ತೀನಿ ಗೊತ್ತಾ? ಆ ಪುಣ್ಯಾತ್ಮ ಅವನ ಎದೆ ಮಾತ್ರ 56 ಇಂಚು ಮಾಡ್ಕೊಳ್ಳಿಲ್ಲ ರೀ, ನನ್ನ ಎದೆ ನಿಮ್ಮೆದೆನೂ 56 ಇಂಚಿನ ಮಾಡಿದ್ದಾರೆ. ಹೆಂಗ್ ಗೊತ್ತೇನು? ಯಾರ್ಯಾರು ಭಾರತದಲ್ಲಿ ಕುಕೃತ್ಯ ಮಾಡಿದ ಭಯೋತ್ಪಾದಕರು ಪಾಕಿಸ್ತಾನದಲ್ಲಿ ಅಡಗಿ ಕೂತಿದ್ದಾರೋ, ಇವತ್ತು ಭಾರತದ ಅನ್ನೋನ್ ಗನ್ಮ್ಯಾನ್ಗಳು, ಆ ಗನ್ಮ್ಯಾನ್ಗಳು ಯಾರಂತ ಯಾರಿಗೂ ಗೊತ್ತಿಲ್ಲ, ಪಾಕಿಸ್ತಾನದಲ್ಲಿ ಹುಡುಕಿ ಅಂತ ಭಯೋತ್ಪಾದಕರನ್ನ ಕೊಲ್ತಾ ಇದ್ದಾರಲ್ಲ, ಇದು ಹೊಸ ಭಾರತ. ಒಂದು ಕಾಲ ಇತ್ತು ನನ್ನ ದೇಶದಲ್ಲಿ ಭಯೋತ್ಪಾದಕರೊಂದಿಗೆ ಹೋರಾಟ, ಈಗ ಹಂಗಿಲ್ಲ ರೀ. ಪಾಕಿಸ್ತಾನದಲ್ಲಿರುವಂತ ಭಯೋತ್ಪಾದಕರು ವಾಕಿಂಗಿಗೆ ಹೋಗಿರುವಾಗ ಮರ್ಡರ್ ಆಗುತ್ತೆ, ಅವ್ರು ಊಟ ಮಾಡ್ತಿರುವಾಗ ಮರ್ಡರ್ ಆಗುತ್ತೆ, ಕ್ಲಿನಿಕಲ್ ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ಹೋದಾಗ ಮರ್ಡರ್ ಆಗುತ್ತೆ, ನಮಾಜ್ ಕೂತಿರುವಾಗ ಮರ್ಡರ್ ಆಗುತ್ತೆ. ಕೊನೆಗೆ ಪಾಕಿಸ್ತಾನ ಇಂಥ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರನ್ನ ಭಾರತೀಯ ಸೈನಿಕರಿಂದ ಉಳಿಸಲಿಕ್ಕೆ ಜೈಲಿಗೆ ಹಾಕಿದ್ರೆ ಅದೇ ಜೈಲಿನಲ್ಲಿ ವಿಷ ಕೊಟ್ಟು ಕೊಲ್ಲುವಂತ ಕೆಲಸವೂ ಆಗ್ತಿದೆಯಲ್ಲ. ಹೊಸ ಭಾರತ ಇದು, ನರೇಂದ್ರ ಮೋದಿ ಕಟ್ಟಿಕೊಟ್ಟಿರುವ ಭಾರತ. ಮಿತ್ರ, ನರೇಂದ್ರ ಮೋದಿ ಭಾರತವನ್ನು ಕಟ್ಟಿದ ಮೇಲೆ ಹೆಂಗಾಗಿದೆ ಗೊತ್ತಾ? ಪಾಕಿಸ್ತಾನ ಬರ್ಬಾದ್ರಿ ಇವತ್ತು. ನಿಮ್ಗೊಂದು ಅಪರೂಪದ ಘಟನೆ ಹೇಳ್ತೀನಿ, ಎಲ್ರೂ ಮರ್ತೋಗಿದ್ದೀರಾ ಅನ್ನೋ ಕಾರಣಕ್ಕೆ ನೆನಪಿಸಿಕೊಡ್ತೀನಿ. ಒಂದಿನ ರಾತ್ರಿ 8 ಗಂಟೆಗೆ ನರೇಂದ್ರ ಮೋದಿ ಬಂದರು. ನರೇಂದ್ರ ಮೋದಿಯವರು ಭಾಷಣ ಮಾಡ್ತಾ ಟಿವಿನಲ್ಲಿ ಮಾತನಾಡ್ತಾ ಏನಂದ್ರು ಗೊತ್ತಾ? ನರೇಂದ್ರ ಮೋದಿ ಹೇಳಿದ್ರು, ಇವತ್ತು ರಾತ್ರಿ 12 ಗಂಟೆಯಿಂದ 500 ರೂಪಾಯಿ 1000 ರೂಪಾಯಿ ನೋಟ್ ನಡೆಯಲ್ಲ ಅಂದ್ರು. ನೆಕ್ಸ್ಟ್ ಡೇ ಇಂದ ಎಷ್ಟು ಜನರಿಗೆ ತೊಂದ್ರೆನೋ, ಎಷ್ಟೋ ಜನರ ಮಗಳ ಮದುವೆ ಇತ್ತು, 500 ರೂಪಾಯಿ 1000 ರೂಪಾಯಿ ನೋಟ್ ನಡೆಯಲ್ಲ. ಮನೆ ಕಟ್ತಿದ್ದಾರೆ, ದುಡ್ಡು ಕೊಡಬೇಕು, 500 ರೂಪಾಯಿ 1000 ರೂಪಾಯಿ ನೋಟ್ ನಡೆಯಲ್ಲ. ಬೀದಿಗೆ ಬಂದು ಜನ ಹಾಹಾಕಾರ ಎಬ್ಬಿಸ್ಬೇಕಿತ್ತು. ಆದ್ರೆ ಯಾರೂ ಗಲಾಟೆ ಮಾಡ್ಲಿಲ್ಲ. ಯಾಕೆ ಗೊತ್ತಾ? ಈ ಪುಣ್ಯಾತ್ಮ ಏನ್ ಮಾಡಿದ್ರು ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡ್ತಾನೆ, ಸಹಿಸ್ಕೊಳ್ಳೋಣ 45 ದಿನ ಅಂತ ಸಹಿಸ್ಕೊಂಡ್ರು ಎಲ್ಲ.
ರಾಹುಲ್ ಗಾಂಧಿ ಬಂದ, ATM ಹೊರಗಡೆ ನಿಂತ್ಕೊಂಡ, ತನ್ನ ಜೇಬೊಳಗೆ ಕೈ ಹಾಕ್ದ, ಹರಿದೋಗಿರೋ ಜೇಬನ್ ತೋರಿಸ್ದ, ನೋಡ್ರಪ್ಪ ನಿಮ್ ತರ ನನ್ನ ಹತ್ರನೂ ದುಡ್ಡಿಲ್ಲ, ನಾನು ಏನ್ ಮಾಡ್ಲಿ, ನರೇಂದ್ರ ಮೋದಿ ವಿರುದ್ಧ ಕೂಗಾಡಬೇಕು ಅನ್ನಿಸ್ತಿದೆ ಎಂದ. ಜನ ಅಂದ್ರು, ಛೀ ಕಳ್ಳ, ಸುಳ್ಳು ಹೇಳ್ತೀಯ, ನಿನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ನಂಬಕ್ಕಾಗುತ್ತಾ? ನಿಮ್ಮ ಅಪ್ಪ ಯಾರು, ನಿಮ್ ತಾತ ಯಾರು, ನಿಮ್ ಮುತ್ತಾತ ಯಾರು, ನಿಮ್ ಫ್ಯಾಮಿಲಿ ಎಂತದ್ದು, ಎಷ್ಟು ದುಡ್ಡು ಕೂಡಿಟ್ಟಿದ್ದೀರಾ, ಎಲ್ಲೆಲ್ಲಿ ದುಡ್ಡು ಹೊಡೆದಿದ್ದೀರಾ, ಎಲ್ಲೆಲ್ಲಿ ದುಡ್ಡು ಇಟ್ಟಿದ್ದೀರಾ, ಇಡೀ ದೇಶಕ್ಕೆ ಗೊತ್ತಿದೆ. ದುಡ್ಡಿಲ್ಲ ಅಂತ ನಾಟಕ ಮಾಡ್ತೀಯಾ ಅಂತ ಹೇಳಿದ್ರೆ ಹೊರತು ನರೇಂದ್ರ ಮೋದಿ ವಿರುದ್ಧ ಮಾತಾಡ್ಲಿಲ್ಲ ರೀ. ಅವತ್ತು ಕಾಂಗ್ರೆಸ್ ಏನ್ ಹೇಳಿತ್ತು? ಕಾಂಗ್ರೆಸ್ ಹೇಳಿತ್ತು, ನರೇಂದ್ರ ಮೋದಿಯವರ ಡಿಮಾನಿಟೈಸೇಷನ್ ನಿಂದಾಗಿ ಭಾರತದ ಆರ್ಥಿಕ ಸ್ಥಿತಿ ಬರ್ಬಾದಾಗೋಗಿ ಹೋತ್ತೆ. ಆದ್ರೆ ಆಶ್ಚರ್ಯ ಏನ್ ಗೊತ್ತಾ? ಡಿಮಾನಿಟೈಸೇಷನ್ ಆದ ನಂತರ ಭಾರತ ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರ ಆಯ್ತು, ಪಾಕಿಸ್ತಾನ ಬರ್ಬಾದಾಗೋಯ್ತ್ರಿ. ಮಿತ್ರೆ, ಭಾರತದ ರಾಷ್ಟ್ರೀಯ ಲಾಂಛನ ಯಾವುದು ಅಂತ ಕೇಳಿದ್ರೆ 4 ಸಿಂಹ ಅಂತ ನಾವು ಹೇಳ್ತೀವಿ. ಇವತ್ತು ಪಾಕಿಸ್ತಾನದ ರಾಷ್ಟ್ರೀಯ ಲಾಂಛನ ಯಾವುದು ಗೊತ್ತಾ? ಭಿಕ್ಷಾ ಪಾತ್ರೆ. ಜಗತ್ತಿನ ಯಾವ ದೇಶದ ಮುಂದೆ ಹೋದ್ರೂ ಭವತಿ ಭಿಕ್ಷಾಂದೇಹಿ ಅಂತ ಕೇಳಬೇಕಾದ ಪರಿಸ್ಥಿತಿಗೆ ಪಾಕಿಸ್ತಾನವನ್ನ ತಗೊಂಡೋಗಿ ನಿಲ್ಸಿದ್ಯಾರು ಅಂದ್ರೆ ನರೇಂದ್ರ ಮೋದಿ. ಯಾರ್ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೋ, ನೀವು ಮುಲಾಜಿಲ್ದೆ ಅವ್ರಿಗೆ ಪಾಕಿಸ್ತಾನಕ್ಕೊಂದು ಟಿಕೆಟ್ ಮಾಡಿ ಕಳಿಸಿ, ಅಲ್ಲೇ ಹೋಗಿ ಹಾಯಾಗಿರಪ್ಪ, ಒನ್ ವೇ ಟಿಕೆಟ್ ತಗೊಂಡು ಹೋಗು, ಇನ್ನು ಬರಬೇಡ, ಯಾಕೆಂದ್ರೆ ಅವರೇ ತಿನ್ಲಿಕ್ಕೆ ಗತಿ ಇಲ್ಲದೆ ಒದ್ದಾಡ್ತಿದ್ದಾರೆ, ನೀನ್ ಇಲ್ಲಿ ಆರಾಮಾಗಿರೋ ಬದಲು ಅಲ್ಲಿಗೆ ಹೋಗು ಅಂತ ಕಳಿಸಿ ಕೊಡಬಹುದು. ಆ ತರದ ಸ್ಥಿತಿ ಬಂದಿದೆ ಅವರಿಗೆ. ಮೊನ್ನೆ ಒಂದು ಮಜಾ ಆಯ್ತು, ಧೀರುಭಾಯ್ ಅಂಬಾನಿ ಮೊಮ್ಮಗನ ಮದುವೆ. ಆ ಮದುವೆಯ ಪ್ರೀ ವೆಡ್ಡಿಂಗ್ ಪ್ರೋಗ್ರಾಮ್ಸ್ ನೀವೆಲ್ಲ ನೋಡಿದ್ದೀರಿ ಟಿವಿನಲ್ಲಿ, ಸಿಕ್ಕಾಪಟ್ಟೆ ಸುದ್ದಿ ಬಂತು. ಆ ಮದುವೆಗೆ ಒಬ್ಬಳನ್ನ ಕರೆಸಿದ್ರು ಡ್ಯಾನ್ಸರ್ನ, ರಿಹಾನಾ ಅಂತ ಅವಳ ಹೆಸರು. ಪಾಕಿಸ್ತಾನದ ಪತ್ರಿಕೆ ರಿಪೋರ್ಟ್ ಮಾಡ್ತು. ಏನ್ ರಿಪೋರ್ಟ್ ಮಾಡ್ತು ಗೊತ್ತಾ? ಈ ರಿಹಾನಾ ಅನ್ನೋ ಡ್ಯಾನ್ಸರ್ನ ಕರೆಸ್ಲಿಕ್ಕೆ ಮುಖೇಶ್ ಅಂಬಾನಿ ಅವಳಿಗೆ ಪಾಕಿಸ್ತಾನದ ಕರೆನ್ಸಿಯಲ್ಲಿ 175 ಕೋಟಿ ರೂಪಾಯಿ ಕೊಟ್ಟಿದ್ದಾನೆ ಅಂತ ಬಂತು. 175 ಕೋಟಿ ರೂಪಾಯಿ ಪಾಕಿಸ್ತಾನ್ ಕರೆನ್ಸಿಯಲ್ಲಿ ಈ ದೇಶದ ಒಬ್ಬ ಶ್ರೀಮಂತ ಒಬ್ಬ ಡ್ಯಾನ್ಸರಿಗೆ ಕೊಟ್ಟ. ಫೇಸ್ಬುಕ್ ಅಲ್ಲಿ ಒಬ್ಬ ಪಾಕಿಸ್ತಾನದವನ ಸ್ಕ್ರೀನ್ ಶಾಟ್ ಹಾಕಿ ಏನ್ ಬರೀತಾನೆ ಗೊತ್ತಾ? ಅಯ್ಯಯ್ಯೋ, ಇಷ್ಟು ದುಡ್ಡು ನಮ್ಗೆ ಕೊಟ್ಟಿದ್ರೆ ಇಡೀ ಪಾಕಿಸ್ತಾನದವ್ರು ಬಂದು ಡ್ಯಾನ್ಸ್ ಮಾಡಿರ್ತಿದ್ವಲ್ಲಪ್ಪ ನಾವು ಅಂತ. ಈ ಸ್ಥಿತಿಗೆ ಹೋಗಿದೆ ಪಾಕಿಸ್ತಾನ. ಪಾಕಿಸ್ತಾನ ಈ ಲೆವೆಲ್ಗೆ ಯಾಕೆ ಹೋಗಿದೆ ಅಂದ್ರೆ ನರೇಂದ್ರ ಮೋದಿ ಅವರ ಕಾರಣಕ್ಕೆ. ಈಗ ಸುಮ್ಮನೆ ಆಲೋಚನೆ ಮಾಡಿ, ಕಾಂಗ್ರೆಸ್ ಇದ್ದಾಗ ಭಾರತದ ಆರ್ಥಿಕ ಸ್ಥಿತಿ ಚೆನ್ನಾಗಿರ್ಲಿಲ್ಲ, ಪಾಕಿಸ್ತಾನ ಚೆನ್ನಾಗಿತ್ತು. ನರೇಂದ್ರ ಮೋದಿ ಡಿಮಾನಿಟೈಸೇಷನ್ ಮಾಡಿ ಖೋಟಾ ನೋಟ್ ತೆಗೆದ ಮೇಲೆ ಭಾರತ ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರವಾಗಿದೆ, ಪಾಕಿಸ್ತಾನ ಬರ್ಬಾದಾಗಿದೆ. ಏನ್ ಲಿಂಕು? ಈ ಲಿಂಕ್ನಲ್ಲಿ ಕಾಂಗ್ರೆಸ್ನ ಪಾತ್ರ ಏನು? ನಾನೇನು ಹೇಳಲ್ಲ, ನೀವೇ ಯೋಚನೆ ಮಾಡಬೇಕು. ವೋಟ್ ಮಾಡೋಕ್ಕಿಂತ ಮುಂಚೆ ಇದನ್ನ ಮನಸ್ಸಿನಲ್ಲಿ ಇಟ್ಕೋಬೇಕು ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ ಮಿತ್ರೇ. ನರೇಂದ್ರ ಮೋದಿ ಇವತ್ತು ಭಾರತವನ್ನು ಹೆಂಗೆ ಕಟ್ಟಿದ್ದಾರೆ ಅಂತಂದ್ರೆ ನಾನು ನೀವು ಆಲೋಚನೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಣ್ಣ ಸಣ್ಣ ಕಾನೂನುಗಳನ್ನು ತಗೊಂಡು ಬಂದ್ರು. ನಾನು ಸುಮ್ಮನೆ ಒಂದು ಕಾನೂನು ನಿಮ್ಗೆ ಹೇಳ್ತೀನಿ. ನಮ್ಮೆಲ್ಲ ಅನೇಕ ರೈತರಲ್ಲಿದ್ದೀರಿ. 10 ವರ್ಷಗಳ ಹಿಂದೆ ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಯೂರಿಯಾ ಬೇಕು ಅಂತ ಸಬ್ಸಿಡಿ ಯೂರಿಯಾಗೋಸ್ಕರ ಲೈನ್ ನಿಲ್ತಾ ಇದ್ವಿ.
ಸಬ್ಸಿಡಿ ಯೂರಿಯಾ ಅಂಗಡಿ ಎಲ್ಲಿ ಕೊಡ್ತಾ ಇದ್ರು, ಅಂಗಡಿಯಲ್ಲಿ ಸಬ್ಸಿಡಿ ಯೂರಿಯಾ ಖಾಲಿ ಆದಾಗ ಅಂಗಡಿ ಅವನಿಗೆ ಹೊಡಿತಾ ಇದ್ವಿ, ದೊಡ್ಡ ಗಲಾಟೆ ನಡೀತಿತ್ತು, ಬೆಂಕಿ ಎಲ್ಲ ಹಚ್ತಾ ಇದ್ರು. ನರೇಂದ್ರ ಮೋದಿ ಬಂದ್ಮೇಲೆ ಯೂರಿಯಾ ಗಲಾಟೆನೇ ಇಲ್ವಲ್ರಿ, ಹೆಂಗ್ರಿ? ಕಾಂಗ್ರೆಸ್ಸಿಗರು ಏನ್ ಮಾಡ್ತಿದ್ರು ಗೊತ್ತಾ? ಯೂರಿಯಾಕ್ಕೆ ಸಬ್ಸಿಡಿ ಕೊಡ್ತಾ ಇದ್ರು. ಯೂರಿಯಾನ ರಾ ಮೆಟೀರಿಯಲ್ ಆಗಿ ಯಾವ ಫ್ಯಾಕ್ಟರಿಯವರು ಬಳಸ್ತಿದ್ದಾರಲ್ಲ, ರೈತರಿಗೆ ಕೊಡಬೇಕಾದ ಯೂರಿಯಾನ ಒಳಗಿಂದೊಳಗೆ ಅವ್ರಿಗೆ ಮಾರ್ಬಿಡ್ತಿದ್ರು, ದುಡ್ಡು ಮಾಡ್ತಿದ್ರು ಪುಡಾರಿಗಳು. ನರೇಂದ್ರ ಮೋದಿ ಇದನ್ನ ನೋಡಿದ್ರು, ಸಬ್ಸಿಡಿ ಯೂರಿಯಾ ನಿಲ್ಲಿಸ್ಲಿಲ್ಲ. ಬದಲಿಗೆ ಏನ್ ಮಾಡಿದ್ರು ಗೊತ್ತಾ? ಯೂರಿಯಾಕ್ಕೆ ಬೇವಿನ ಎಣ್ಣೆ ಮಿಕ್ಸ್ ಮಾಡಿದ್ರು ಅಷ್ಟೇ. ಬೇವಿನ ಎಣ್ಣೆ ಮಿಕ್ಸ್ ಮಾಡಿರೋ ಯೂರಿಯಾ ರೈತರಿಗೆ ಪ್ರಾಬ್ಲಮ್ ಇಲ್ಲ, ಆದ್ರೆ ಫ್ಯಾಕ್ಟರಿಗಳಿಗೆ ಉಪಯೋಗಕ್ಕೆ ಬರಲ್ಲ. ಅವರು ಸಬ್ಸಿಡಿ ಯೂರಿಯಾನ ಬಿಟ್ಟಿದ್ರ ಪರಿಣಾಮವಾಗಿ ಇವತ್ತು ಈ ದೇಶದಲ್ಲಿ ಯೂರಿಯಾಕ್ಕೆ ಪ್ರಾಬ್ಲಮ್ ಇಲ್ಲ. ನರೇಂದ್ರ ಮೋದಿ ಮಾಡಿದ ಸಿಂಪಲ್ ಕಾನೂನು. ಮಿತ್ರ, ನರೇಂದ್ರ ಮೋದಿ ಅವರು ಹೇಗ್ ಮಾಡಿದ್ರು? ರೈತರಿಗೆ ಹಣ ಕೊಡ್ತೀವಿ, ಡೈರೆಕ್ಟ್ ಅಕೌಂಟಿಗೆ ಹಾಕ್ತೀವಿ ಅಂತ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಸ್ಕೀಮ್ ತಂದ್ರು. ಇಮ್ಯಾಜಿನ್ ಮಾಡಿ, ಡೈರೆಕ್ಟ್ ಆಗಿ ಅಕೌಂಟಿಗೆ ಹಾಕದೆ ನೀವು ಈ ಗ್ರಾಮ ಪಂಚಾಯತ್ನ PDO ಮೂಲಕ ಕೊಡಿಸೋದಾಗಿದ್ದಿದ್ರೆ ನಮ್ ರೈತ ಗ್ರಾಮ ಪಂಚಾಯತ್ ಆಫೀಸ್ನ ಎದುರುಗಡೆ ಕೈ ಚಾಚ್ಕೊಂಡು ನಿಲ್ಲುವಂತಾಗ್ತಿತ್ತಲ್ಲ. ನರೇಂದ್ರ ಮೋದಿ ನಮ್ಮನ್ನು ಗೌರವದಿಂದ ಕಾಪಾಡಿದ್ರಲ್ರಿ, ಹೆಂಗ್ರಿ ಬಿಡೋದವ್ರನ್ನ? ಮಿತ್ರೇ, ನರೇಂದ್ರ ಮೋದಿ ಅವರು ನಮ್ಮ ಮೇಲೆ ಯಾವ ತರದ ಗೌರವವನ್ನು ಇಟ್ಟಿದ್ದಾರೆ ಅಂತಂದ್ರೆ, ಜಗತ್ತಿನ ಮೂಲೆ ಮೂಲೆಯಲ್ಲಿ ಎಲ್ಲಾದ್ರೂ ಭಾರತೀಯ ಸಿಕ್ಕಾಕೊಂಡಿದ್ರೆ ಅವನನ್ನು ಉಳಿಸ್ಲಿಕ್ಕೆ ಅಂತ ಧಾವಿಸೋರು ನರೇಂದ್ರ ಮೋದಿ. ರಷ್ಯಾ ಉಕ್ರೇನ್ ಯುದ್ಧ ನಡೆಯುವಾಗ ನನ್ನ ದೇಶದ ವಿದ್ಯಾರ್ಥಿಗಳು ರಷ್ಯಾದಲ್ಲಿ ಸಿಕ್ಕಾಕೊಂಡಿದ್ರಲ್ಲ, ಉಕ್ರೇನಲ್ಲಿ ಸಿಕ್ಕಾಕೊಂಡಿದ್ರಲ್ಲ, ಕೂಗಾಡಿದ್ರು ಕಾಪಾಡಿ ಅಂತ. ಅವ್ರಿಗೆ ಗೊತ್ತು ನರೇಂದ್ರ ಮೋದಿ ಕಾಪಾಡ್ತಾರೆ ಅಂತ. ಮನಮೋಹನ್ ಸಿಂಗ್ ಇದ್ರೆ ಕೂಗ್ತಾನೂ ಇರಲಿಲ್ಲ, ಮುಚ್ಚಿಟ್ಕೊಂಡು ಕೂತಿರ್ತಿದ್ರು. ನರೇಂದ್ರ ಮೋದಿ ಏನ್ ಮಾಡಿದ್ರು ಗೊತ್ತಾ? ರಷ್ಯಾಕ್ಕೂ ಮಾತನಾಡಿದ್ರು, ಉಕ್ರೇನ್ಗೂ ಮಾತನಾಡಿದ್ರು. ನಮ್ಮ ಹುಡುಗರು ಓಡಾಡುವಾಗ ನೀವು ಗಲಾಟೆ ಮಾಡ್ಕೊಳ್ಬೇಡಿ ಅಂತ ಟ್ರೈನಲ್ಲಿ ನಮ್ಮ ಹುಡುಗರನ್ನ ಉಕ್ರೇನ್ ಬಾರ್ಡರ್ ಕರ್ಕೊಂಡ್ ಬಂದ್ರು. ಅಲ್ಲಿಂದ ಪೋಲ್ಯಾಂಡಿಗೆ ಬನ್ನಿ, ಪೋಲ್ಯಾಂಡ್ ಇಂದ ನಾವು ನಿಮ್ಮನ್ನ ಕರ್ಕೊಂಡ್ ಬರ್ತೀವಿ ಅಂತ ವಿಮಾನಗಳನ್ನ ಅರೇಂಜ್ ಮಾಡಿದ್ರು. ನಮ್ಮ ಹುಡುಗರು ರಷ್ಯಾ ಗಡಿ, ಉಕ್ರೇನ್ ಗಡಿ ದಾಟಬೇಕಾದ್ರೆ ಏನ್ ಕಂಡೀಷನ್ ಇತ್ತು ಗೊತ್ತಾ? ಕೈಯಲ್ಲೊಂದು ಇಂಡಿಯಾ ಫ್ಲಾಗ್ ಇಟ್ಕೊಳ್ಳಿ, ಯಾರ ಕೈಯಲ್ಲಿ ಇಂಡಿಯಾ ಫ್ಲಾಗ್ ಇರುತ್ತೋ ಅವ್ರು ದಾಟಬಹುದು ಅಂತ. ನಮ್ಮ ಹುಡುಗರೆಲ್ಲ ಕೈಯಲ್ಲಿ ಅದನ್ನ ಹಿಡ್ಕೊಂಡು ದಾಟಬೇಕಾದಾಗ ಒಂದ್ ಚಂದದ ಘಟನೆ ನಡೀತು. ಪಾಕಿಸ್ತಾನದವರು ತಮ್ಮ ಪಾಕಿಸ್ತಾನದ ಫ್ಲಾಗ್ ಹಿಡ್ಕೊಂಡು ಬರ್ತಿದ್ರಂತೆ, ಉಕ್ರೇನ್ ಸೈನಿಕರು ತಲೆ ಮೇಲೆ ಕೊಟ್ಟು ಅವ್ರನ್ನೆಲ್ಲ ಒಳಗ್ ಕಳಿಸ್ತಾ ಇದ್ರು. ಆವಾಗ ಪಾಕಿಸ್ತಾನದವ್ರು ಏನ್ ಮಾಡಿದ್ರಂತೆ ಗೊತ್ತಾ? ಅವರು ಕೂಡ ಇಂಡಿಯಾದ ಫ್ಲಾಗ್ ಅನ್ನ ಹಿಡ್ಕೊಂಡು ಅವರು ದಾಟ್ಕೊಂಡು ಬಂದು ಅವರು ನಾವು ಭಾರತೀಯರು ಒಂದ್ ಕಾಲದಲ್ಲಿ ಅನ್ನೋದು ನೆನಪಿಸಿಕೊಳ್ಳುವಂತೆ ಮಾಡಿದ್ರಲ್ಲ ಮೋದಿ ಮಾಡಿದ್ದು. ಮೋದಿ ಏನ್ ಹೇಳಿದ್ರು ಗೊತ್ತಾ ಇಂಡೈರೆಕ್ಟ್ಲಿ ಅವರಿಗೆ? ನೀವು ಪಾಕಿಸ್ತಾನ ಆಗಿರ್ಬೋದಪ್ಪ, ನಿಮ್ಮಪ್ಪ ಹಿಂದೂಸ್ತಾನ ಅನ್ನೋದನ್ನ ಯಾವತ್ತು ಮರಿಬೇಡಿ ಅಂತ ಪಾಕಿಸ್ತಾನಿಯರಿಗೆ ಹೇಳಿದ್ರಲ್ಲ, ಇದು ನರೇಂದ್ರ ಮೋದಿ ಹೇಳಿದ್ದು. ಮಿತ್ರ, ನರೇಂದ್ರ ಮೋದಿ ಅವರನ್ನ ಯಾಕೆ ಮತ್ತೊಮ್ಮೆ ಆಯ್ಕೆ ಮಾಡಿ ತರಬೇಕು ಅಂತಂದ್ರೆ, ಯಾವ ಗೌರವವನ್ನ ಅಭಿಮಾನದಿಂದ ನಾವು ಕಾಣ್ತಾ ಇದ್ವೋ ಆ ಗೌರವಕ್ಕೆ ಭಾರತ ಮಾತೆಯನ್ನ ಏರಿಸ್ತಾ ಇರೋದು ಆದರಣೀಯ ನರೇಂದ್ರ ಮೋದಿ ಆಗಿರೋದ್ರಿಂದ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಪಟ್ಟದಲ್ಲಿ ಕೂರಿಸಬೇಕು ಅಂತ. ಮಿತ್ರ, ಈ ಮನುಷ್ಯ ಸಾಮಾನ್ಯ ಅಲ್ಲ. ನಾನು ಮಾತನಾಡ್ತಾ ಹೋದ್ರೆ ಹಗಲು ರಾತ್ರಿ ಒಂದ್ ಮಾಡ್ಬೋದಾಗಿರೋ ಕೆಲಸ ಮಾಡಿದ್ದಾನೆ. ನನಗೊಬ್ಬ IAS ಓದ್ತಾ ಇರುವಂತ ಹುಡುಗ ಸಿಕ್ಕಿದ. ಸಿಕ್ಕಿದವನು ಹೇಳ್ದ, ಎಲ್ಲ ಹುಡುಗರ ನಡುವೆ ಎಲ್ಲ ಹುಡುಗರು ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು ಅಂದ್ರೆ ಅವನೊಬ್ಬ ಹೇಳ್ದ ನರೇಂದ್ರ ಮೋದಿ ಆಗ್ಬಾರ್ದು ಅಂತ. ನಾನು ಕೇಳಿದೆ, ಏನಪ್ಪಾ IAS ಓದ್ತಿರೋ ಹುಡುಗ ನೀನ್ ಹಿಂಗ್ ಹೇಳ್ಬಿಟ್ರೆ ಹೆಂಗೆ ಅಂತ. ಅವನಂದ, ಆ ಮನುಷ್ಯ ಹಂಗ್ ಮಾಡಿದಾನೆ ಸರ್. ನಾನು ಕೇಳಿದೆ, ಏನ್ ಮಾಡಿದಾನೆ? ನಮ್ ಸೀನಿಯರ್ ಓದ್ದು ಅಂತ ಹುಡುಗರು ಬಹಳ ಚೆನ್ನಾಗಿದ್ರು, ಅವ್ರಿಗೆ ಮನಮೋಹನ್ ಸಿಂಗ್ ಇದ್ದಾಗ ಇಡೀ ವರ್ಷಕ್ಕೊಂದು 50 ಪುಟದ ಪುಸ್ತಕ ಬರ್ತಿತ್ತು, ದೇಶದಲ್ಲಿ ಡೆವಲಪ್ಮೆಂಟ್ ಏನಾಗಿದೆ ಅಂತ. ಈ ಮನುಷ್ಯ ತಿಂಗಳಿಗೆ 50 ಪುಟದ ಪುಸ್ತಕ ತರ್ತಾನೆ ಸರ್, ನಾವು ಓದಿ ನೆನಪಿಟ್ಕೊಳ್ಳೋದು ಹೆಂಗೆ? ಅದಕ್ಕೆ ನರೇಂದ್ರ ಮೋದಿ ಬಂದ್ರೆ ನಮ್ಗೆ ಬಹಳ ಕಷ್ಟ ಅಂತ. ಅಷ್ಟು ಡೆವಲಪ್ಮೆಂಟ್ ರೀ. ಈ ಡೆವಲಪ್ಮೆಂಟ್ ನ ಕಾಂಗ್ರೆಸ್ ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರು ಬಂದ್ಮೇಲೆ ಒಂದು ರಸ್ತೆಗೆ ಶಂಕುಸ್ಥಾಪನೆ ಆಗಲಿಲ್ಲ. ಸಿದ್ದರಾಮಯ್ಯನವರು ಬಂದ್ಮೇಲೆ ಒಂದು ಹೊಸ ಸ್ಕೂಲ್ ಓಪನ್ ಆಗ್ಲಿಲ್ಲ. ಸಿದ್ದರಾಮಯ್ಯನವರು ಬಂದ್ಮೇಲೆ ಒಂದು ಹೊಸ ಸ್ಕೂಲ್ಗೆ ಹೈಸ್ಕೂಲ್ ಆಗಿ ಕನ್ವರ್ಟ್ ಮಾಡುವಂತ ಪರ್ಮಿಷನ್ ಸಿಗ್ಲಿಲ್ಲ. ಸಿದ್ದರಾಮಯ್ಯನವರು ಬಂದ್ಮೇಲೆ ಹೊಸ ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ. ಸಿದ್ದರಾಮಯ್ಯನವರು ಬಂದ್ಮೇಲೆ ಹೊಸ ಕಂಪನಿಗಳು ಕರ್ನಾಟಕಕ್ಕೆ ಬರಲಿಲ್ಲ. ಸಿದ್ದರಾಮಯ್ಯನವರು ಬಂದ್ಮೇಲೆ ಡೆವಲಪ್ಮೆಂಟ್ ಅನ್ನೋದು ಕರ್ನಾಟಕದಲ್ಲಿ ಮರೀಚಿಕೆ ಆಗೋಯ್ತು. ಆದ್ರೆ ನರೇಂದ್ರ ಮೋದಿ 10 ವರ್ಷಗಳಲ್ಲಿ ಡೆವಲಪ್ಮೆಂಟ್ ಹೆಂಗ್ ಮಾಡಿದ್ದಾರೆ ಅಂತಂದ್ರೆ, ಅವ್ರು ಪ್ರಾಮಿಸ್ ಮಾಡಿದ್ದಾರೆ, ಇನ್ನು 5 ವರ್ಷ ಕೊಡಿ ನನಗೆ. ಅವ್ರು ಕೇಳಿರೋ ಮಾತು, ನಾನು ಆ ಕಾರಣಕ್ಕೋಸ್ಕರ ಹುಚ್ಚಿನಂತೆ ತಿರುಗಾಡ್ತಾ ಇರೋದು. ಅವ್ರು ಕೇಳಿದ್ದಾರೆ, ಇನ್ನು 5 ವರ್ಷ ಕೊಡಿ, ನಾನು ಈ 5 ವರ್ಷದಲ್ಲಿ ತೆಗೆದುಕೊಳ್ಳಲಿರುವ ನಿರ್ಣಯಗಳು 1000 ವರ್ಷದ ಭಾರತವನ್ನು ರೂಪಿಸುತ್ತೆ, ಅದನ್ನು ರೂಪಿಸಿಕೊಡಬೇಕಾದಂತ ಅಗತ್ಯ ಇದೆ, ನನ್ನ ಕೈಯಲ್ಲಿ ಕೊಡಿ ಅಂತ ನರೇಂದ್ರ ಮೋದಿ ಹೇಳ್ತಾರೆ. ಮಿತ್ರ, ಅಕಸ್ಮಾತ್ ನಾವು ಎಡವಟ್ಟು ಮಾಡ್ಕೊಂಡು ಈ ಬಾರಿ ನರೇಂದ್ರ ಮೋದಿ ಬಿಟ್ಟು ಹಂಗಾಗಲ್ಲ ರೀ. ನಾನು ಉತ್ತರ ಭಾರತ ಎಲ್ಲ ತಿರುಗಾಡಿದ್ದೀನಿ, ಹೆಂಗಿದ್ದಾರೆ ನರೇಂದ್ರ ಮೋದಿ ಅಂದ್ರೆ ಬಹುಮತ ಅವ್ರಿಗೆ ಉತ್ತರ ಭಾರತದಲ್ಲೇ ಸಿಕ್ಬಿಡತ್ತೆ. ಅವ್ರು 400 ಕೇಳ್ತಿದ್ದಾರೆ, ಯಾಕೆಂದ್ರೆ ಕೆಲವು ಕಾನೂನುಗಳನ್ನ ಕಾಂಗ್ರೆಸ್ಸಿಗರು ತಂದಿದ್ದಾರೆ. ಅದು ತುಷ್ಟೀಕರಣದ ಕಾನೂನು. ಈ ದೇಶದ ಹಿಂದೂಗಳಿಗೆ ಮೋಸ ಮಾಡುವಂತ, ಈ ರಾಷ್ಟ್ರದ ಗೌರವವನ್ನ ಕಡಿಮೆ ಮಾಡುವಂತ ಅನೇಕ ಕಾನೂನುಗಳಿವೆ. ಈ ಕಾನೂನುಗಳ ಬಗ್ಗೆ ಪುನರ್ವಿಮರ್ಶೆ ನಡಿಬೇಕು ಅಂತಂದ್ರೂ ಕೂಡ ಒಂದು ಸಮರ್ಥವಾಗಿರುವಂತ ಸೇನೆ ಆಗಬೇಕಾಗಿದೆ. ನಾವೆಲ್ಲರೂ ಕೂಡ ಅವ್ರ ಜೊತೆಗೆ ನಿಲ್ಲಬೇಕಾಗಿರುವಂತ ಅಗತ್ಯ ಇವತ್ತೇನಿದೆಯಲ್ಲ, ಅದರ ಕುರಿತಂತೆ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು ಅನ್ನೋ ಕಾರಣಕ್ಕೆ ಕೇಳ್ತಿದ್ದೀನಿ. ನರೇಂದ್ರ ಮೋದಿ ಅವರಿಗೆ 400 ಬರೋ ಡೌಟೇ ಇಲ್ಲ. ಕಾಂಗ್ರೆಸ್ಸಿಗೆ ಸೋಲು ಖಾತ್ರಿಯಾಗಿದೆ. ಯಾಕೆಂದ್ರೆ ಅಬ್ಕಿ ಬಾರ್ 400 ಪಾರ್ ಅಂತ ಇಲ್ಲಿ ಯಾರೋ ಹುಡುಗರು ಹೇಳಿದ್ದಲ್ಲ. ಕಾಂಗ್ರೆಸ್ಸಿನ ಲೀಡರ್ ಆಫ್ ಅಪೋಸಿಷನ್, ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಸಂಸತ್ನಲ್ಲಿ ಹೇಳಿದ್ರು, ಅಬ್ಕಿ ಬಾರ್ 400 ಪಾರ್ ಅಂದ್ರು. ಅವ್ರು ಹೇಳಿದ್ದ ಒಂದು ವಾರದೊಳಗೆ ಸೋನಿಯಾ ಗಾಂಧಿ ಏನ್ ಮಾಡಿದ್ರು ಗೊತ್ತಾ? ನಾನು ಈ ಬಾರಿ ಲೋಕಸಭೆ ಎಲೆಕ್ಷನ್ ನಿಲ್ಲದೇ ಇಲ್ಲ, ರಾಜ್ಯಸಭೆಯಿಂದ ಬರ್ತೀನಿ ಅಂತ ರಾಜ್ಯಸಭೆಯಿಂದ ಆಯ್ಕೆಯಾಗ್ಬಿಟ್ರು. ಅವ್ರಿಗೆ ಗೊತ್ತಿದೆ ಲೋಕಸಭೆ ನಿಂತ್ರೆ ಸೋಲ್ತೀನಿ ಅಂತ. ಅವ್ರಿಗೊಂದು ಸೇಫ್ ಸೀಟ್ ಅಂತಿಲ್ಲ. ಮಿತ್ರ, ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ರಾಹುಲ್ ಗಾಂಧಿ ಉತ್ತರ ಪ್ರದೇಶದಲ್ಲಿ ಅಮೇಠಿಯಲ್ಲಿ ಎಲೆಕ್ಷನ್ ನಿಲ್ಬೇಕಿತ್ತು, ಅಮೇಠಿಯಲ್ಲಿ ನಿಲ್ತಿಲ್ಲ ರೀ, ವಾಯನಾಡಿಗೆ ಹೋಗಿದ್ದಾನೆ. ಯಾಕೆಂದ್ರೆ ಅಲ್ಲಿ ಮುಸಲ್ಮಾನರು ಜಾಸ್ತಿ ಇದ್ದಾರೆ ಅಂತ. ಅಮೇಠಿ ಮತ್ತು ರಾಯ್ಬರೇಲಿಗೆ ಇವತ್ತಿನವರೆಗೂ ಕಾಂಗ್ರೆಸ್ ತಮ್ಮ ಕ್ಯಾಂಡಿಡೇಟ್ ಯಾರು ಅಂತ ಹೇಳಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕೆಂದ್ರೆ ಕಾಂಗ್ರೆಸ್ಸಿಗೆ ಗೊತ್ತಾಗೋಗಿದೆ, ನಾನು ಪೂರ್ಣ ಪ್ರಮಾಣದಲ್ಲಿ ಈ ಬಾರಿ ನಾಶವಾಗಿ ಹೋಗ್ತೀನಿ, ಇನ್ನೇನು ಉಳಿಯಲ್ಲ ಅಂತ. ಅಂತ ನಾಶವಾಗಿ ಹೋಗುವಂತ ಸ್ಥಿತಿಯಲ್ಲಿರುವ ಕಾಂಗ್ರೆಸ್ಸಿಗೆ ವೋಟ್ ಹಾಕಿ ನಮ್ಮ ವೋಟನ್ನು ವೇಸ್ಟ್ ಮಾಡಬೇಕೋ, ಅಥವಾ 400 ಸೀಟುಗಳನ್ನು ಪಡ್ಕೊಳ್ಳಿರುವಂತ ನರೇಂದ್ರ ಮೋದಿಯವರ ಕೈಗೆ ಬಾಗಲಕೋಟೆಯ ಕಮಲವನ್ನು ಇಟ್ಟು ಒಂದು ನಮಸ್ಕಾರ ಮಾಡಬೇಕು ಅನ್ನೋದನ್ನ ನಾನು ನೀವು ಯೋಚನೆ ಮಾಡಬೇಕಾಗಿದೆ.
ಮಿತ್ರೇ, ನಮ್ಮೆಲ್ಲರ ತಪಸ್ಸಿನ ಫಲವಾಗಿ ಬಂದಿರೋದು ನರೇಂದ್ರ ಮೋದಿ. ನಾನು ರಾಮ ಮಂದಿರದ ಇನಾಗ್ರೇಷನ್ಗೆ ಹೋಗಿದ್ದೆ, ನನ್ನ ಜೀವನದ ಮಹಾಭಾಗ್ಯ ಅದು. ಇನಾಗ್ರೇಷನ್ಗೆ ಹೋದಾಗ ಅಲ್ಲೊಬ್ಬ ಸ್ವಾಮಿಗಳು ಮಾತನಾಡ್ತಾ ಏನ್ ಹೇಳಿದ್ರು ಗೊತ್ತಾ? ನರೇಂದ್ರ ಮೋದಿ ಅವರು 20 ದಿನದ ಮುಂಚೆ ನನಗೊಂದು ಪತ್ರ ಬರೆದು ಕೇಳಿದ್ರು. ಸ್ವಾಮಿಗಳು ಹೇಳಿದ್ದು, ನಾನು ಹೇಳ್ತಿರೋದಲ್ಲ ಮಿತ್ರರು. 20 ದಿನದ ಮುಂಚೆ ಒಂದು ಪತ್ರ ಬರೆದು ಕೇಳಿದ್ರು, ನಾನು ರಾಮನ ಪ್ರತಿಷ್ಠಾಪನೆಯ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ, ಏನು ವ್ರತ ಮಾಡಬೇಕು ಅಂತ ಹೇಳ್ತೀರಾ ಅಂತ. ಒಂದು 10 ಜನ ಸ್ವಾಮಿಗಳು ಕೂತ್ಕೊಂಡು ಡಿಸೈಡ್ ಮಾಡಿದ್ರಂತೆ, 3 ದಿನಗಳ ಕಾಲ, ಸರಿಯಾಗಿ ಕೇಳಿಸ್ಕೊಳ್ಳಿ, 3 ದಿನಗಳ ಕಾಲ ಒಪ್ಪತ್ತು, 3 ದಿನ ನೆಲದ ಮೇಲೆ ಮಲ್ಕೊಂಡ್ರೆ ಸಾಕು ಅಂತ ಹೇಳಿದ್ರಂತೆ. ನರೇಂದ್ರ ಮೋದಿ ವಾಪಸ್ ಪತ್ರ ಬರೆದು ಹೇಳಿದ್ರಂತೆ, ನಿಮ್ ಪತ್ರಕ್ಕೆ ಧನ್ಯವಾದ, ನಾನು ಒಂದು ಡಿಸೈಡ್ ಮಾಡಿದ್ದೀನಿ, 11 ದಿನಗಳ ಕಾಲ ಉಪವಾಸ ಮಾಡ್ತೀನಿ, ದಿನಕ್ಕೆ 2 ಎಳ್ನೀರು ಮಾತ್ರ ತಗೋತೀನಿ, 11 ದಿನ ನೆಲದ ಮೇಲೆ ಮಲ್ಕೊಳ್ತೀನಿ, ರಾಮ ಎಲ್ಲೆಲ್ಲಿ ಓಡಾಡಿದ್ನೋ ಆ ಜಾಗಕ್ಕೆಲ್ಲ ಹೋಗಿ ಬಂದು ರಾಮನ ಕಥೆಗಳನ್ನ ಕೇಳ್ತೀನಿ 11 ದಿನ, ಇಷ್ಟು ಸಾಕಾಗ್ಬೋದಾ ಅಂತ ನರೇಂದ್ರ ಮೋದಿ ಕೇಳಿದ್ರು. ಆ ಸ್ವಾಮಿಗಳು ಹೇಳ್ತಾರೆ, ಪ್ರಧಾನಮಂತ್ರಿ ಆಗಿರುವಂತ ಒಬ್ಬ ವ್ಯಕ್ತಿ ಬ್ರಾಹ್ಮಣ ಕಾರ್ಯಕ್ಕೋಸ್ಕರ ಇಷ್ಟು ಡೆಡಿಕೇಟ್ ಆಗೋದು ಸಾಮಾನ್ಯವಾದ ಸಂಗತಿಯಲ್ಲ. ನಾವು ಆಯ್ತು ಅಂದ್ವಿ, ಇವತ್ತು ಅವ್ರು ಬಂದ್ರು, ಪ್ರಾಣ ಪ್ರತಿಷ್ಠೆ ಮಾಡಿದ್ರು, ವಾಪಸ್ ಹೋಗ್ಬೇಕಾದಾಗ ಅವ್ರನ್ನ ಕೇಳಿದ್ರಂತೆ, ಇವತ್ ನಿಮ್ಮ ಉಪವಾಸವನ್ನ ಹಾಲು ಕುಡಿಸಿ ನಾನೇ ಬ್ರೇಕ್ ಮಾಡ್ಲಾ ಅಂತ ಸ್ವಾಮಿಗಳು ಕೇಳಿದ್ರಂತೆ. ನರೇಂದ್ರ ಮೋದಿ ಹೇಳಿದ್ರಂತೆ, ಆಯ್ತು ನೀವೇ ಬ್ರೇಕ್ ಮಾಡಿ, ಆದ್ರೆ ಹಾಲು ಕುಡಿಸೋದು ಬೇಡ, ರಾಮನ ಕಾಲನ್ನ ತೊಳೆದಿರುವಂತ ಪಾದೋದಕದಿಂದ ನನ್ನ ಉಪವಾಸವನ್ನ ಬ್ರೇಕ್ ಮಾಡ್ತೀರಾ ಅಂತ. ಏನ್ ಪುಣ್ಯಾತ್ಮರೇ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ. ಮಿತ್ರರೆ, ಮಾಂಸ ತಿನ್ಬೋದೋ ಬೇಡವೋ ಅದು ನನ್ನ ಪ್ರಶ್ನೆ ಅಲ್ಲ. ನೀವು ಮಾಂಸ ತಿಂದು ದೇವಸ್ಥಾನಕ್ಕೆ ಹೋಗ್ತಿರೋ ಬಿಡ್ತಿರೋ ಅದು ನನ್ನ ಪ್ರಶ್ನೆ ಅಲ್ಲ. ಆದ್ರೆ ಹಬ್ಬದ ದಿನ ಮಾಂಸವನ್ನ ತಿನ್ನುವಂತ ವಿಡಿಯೋನ ಫೋಟೋನ ಹಾಕೊಂಡು ಅದನ್ನು ದೇವಸ್ಥಾನಕ್ಕೆ ಹೋಗಿ ಯಾರಿಗೆ ಅವಮಾನ ಮಾಡ್ಲಿಕ್ಕೆ ಹೋಗೋದ್ರಿ? ನಾವ್ ಇದ್ರ ಬಗ್ಗೆ ಮಾತನಾಡದ, ಬೇಕಂತ ಹಿಂದೂಗಳಿಗೆ ಅವಮಾನ ಮಾಡದ, ಯಾವ ದೇವರನ್ನ ನಾವು ಶ್ರದ್ಧೆಯಿಂದ ನಂಬಿದ್ದೀವಿ ಅದ್ರ ಜೊತೆಗೆ ಹಿಂಗ್ ನಡ್ಕೊಳ್ಳೋದ? ಕಾಂಗ್ರೆಸ್ಸಿಗೆ ವೋಟ್ ಹಾಕೋಕ್ಕಿಂತ ಮುಂಚೆ 100 ಸಲ ಕಾಂಗ್ರೆಸ್ ಕಾರ್ಯಕರ್ತರು ಯೋಚನೆ ಮಾಡಿ. ಯಾಕೆಂದ್ರೆ ರಾಮ ಮಂದಿರದ ಇನಾಗ್ರೇಷನ್ಗೆ ಇನ್ವಿಟೇಷನ್ ಕೊಟ್ರೆ ನಾವು ರಾಮ ಮಂದಿರಕ್ಕೆ ಬರಲ್ಲ ಅಂತ ಕಾಂಗ್ರೆಸ್ಸಿಗರು ಹೇಳಿದ್ರು. ಯಾಕೆ ಗೊತ್ತಾ? ರಾಮ ಮಂದಿರಕ್ಕೆ ಏನಾದ್ರೂ ಹೋಗಿಬಿಟ್ರೆ ಮುಸಲ್ಮಾನರು ವೋಟ್ ಹಾಕೋದಿಲ್ಲ ಅಂತ. ಮುಸಲ್ಮಾನರ ಓಟಿಗೋಸ್ಕರ ಹಾತೊರೆಯುವಂತ ಕಾಂಗ್ರೆಸ್ ಇದೆಯಲ್ಲ, ಅದು ನಮ್ಮ ರಾಮನನ್ನ ಧಿಕ್ಕರಿಸುತ್ತೆ, ನಮ್ಮ ಕೃಷ್ಣನನ್ನ ಧಿಕ್ಕರಿಸುತ್ತೆ, ನಮ್ಮ ನಂಬಿಕೆ ಆಸ್ಥೆಗಳನ್ನ ಧಿಕ್ಕರಿಸುತ್ತೆ. ಇಂಥವ್ರಿಗೆ ಓಟ್ ಹಾಕ್ಬೇಕೋ ಅಥವಾ ಭಾರತವನ್ನ ಪರಮ ಪೂಜನೀಯ ದೃಷ್ಟಿಯಿಂದ ನೋಡುವಂತ ನರೇಂದ್ರ ಮೋದಿ ಅವರನ್ನ ಆಯ್ಕೆ ಮಾಡಬೇಕು ಅನ್ನೋದು ನನಗೆ ನಿಮಗೆ ಬಿಟ್ಟಿದ್ ಮಿತ್ರರೇ. ನಂಗೊಬ್ಬ ಸ್ವಾಮಿಗಳು ಒಂದು ಸುಂದರವಾದ ಕತೆ ಹೇಳಿದ್ರು, ಬಹಳ ಚೆನ್ನಾಗಿರುವಂತ ಕತೆ. ಕತೆ ಏನ್ ಗೊತ್ತೇನು? ನಾನು ಎಲ್ಲ ಕಡೆ ಹೇಳಿದ್ದೀನಿ ಈ ಕಥೆನ. ಈ ಕಥೆಗಿಂತ ಸುಂದರವಾಗಿ ನಮ್ಗೆ ಅರ್ಥ ಮಾಡಿಸಬಲ್ಲಂತ ಮತ್ತೊಂದು ವಸ್ತು ಇಲ್ಲ. ಒಬ್ಬ ಹುಡುಗ ತರುಣ ತನ್ನ ಮನೆಗೆ ಬೆಂಕಿ ಬಿದ್ದಿರೋದು ನೋಡಿದ್ನಂತೆ. ಬೆಂಕಿಯಲ್ಲಿ ಅವನ ಮನೆಯ ಆಸ್ತಿ ಪಾಸ್ತಿ, ಅವನ ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ ಎಲ್ಲ ಸುಟ್ಟೋದ್ರು, ಭಸ್ಮ ಆಗೋದ್ರು.
ಇವ್ನು ನೋಡ್ತಾ ಅಳ್ತಾ ಕೂತಿದ್ದ ಒಬ್ಬ ಸ್ವಾಮಿಗಳು ಬಂದ್ರು, ಎಲ್ಲ ಕತೆ ಕೇಳಿದ್ರು. ತನ್ನ ಬ್ಯಾಗಲ್ಲಿ ಜೋಳಿಗೆ ಅಂತ ತೆಗೆದು ಅವನಿಗೆ ಹಾಕಿ, ಈ ಜೋಳಿಗೆ ಇನ್ ಮುಂದೆ ನನಗಿಂತ ಹೆಚ್ಚು ನಿನಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹಾಕಿ ಕಳಿಸಿದ್ರು ಅವನು. ಅವನಿಗೆ ಕೋಪ ಬಂತು, ಜೋಳಿಗೆ ಹಾಕು ಅಂದ್ರೆ ಭಿಕ್ಷೆ ಬೇಡು ಅಂತ ಅರ್ಥನ ಅಂತ ಅನ್ಕೊಂಡು ಅವನಲ್ಲಿಂದ ಎದ್ದು ನಡ್ಕೊಂಡು ಹೋಗ್ತಿದ್ದ. ಒಂದು ನದಿಯ ತೀರದಲ್ಲಿ ಹೋಗಿ ಕೂತ್ಕೊಂಡ, ಕಟ್ಟೆ ಮೇಲೆ ಕೂತ್ಕೊಂಡು ಜೋಳಿಗೆ ಇಷ್ಟು ಭಾರವಾಗಿದೆ ಏನಿದೆ ಅಂತ ಆ ಜೋಳಿಗೆ ಒಳಗೆ ಕೈ ಹಾಕಿ ನೋಡಿದ್ರೆ ಕಲ್ಲುಗಳಿದ್ವಂತೆ. ಒಂದೊಂದೇ ಕಲ್ಲು ತೆಗೆದ ಕೋಪಿಸ್ಕೊಂಡು ತನ್ನ ಮನೆ ನೆನಪಿಸ್ಕೊಂಡು ನದಿಗೆ ಎಸಿತಾ ಇದ್ದ. ರಾತ್ರಿ ಇಡೀ ಹಿಂಗೆ ಕಳೀತು. ಬೆಳಗಿನ ಜಾವ ಸೂರ್ಯನ ಕಿರಣ ಬಂತು, ಕೊನೇ ಕಲ್ಲಿತ್ತು. ಆ ಕಲ್ಲನ್ನು ತೆಗೆದು ಎಸಿಲಿಕ್ಕೆ ಅಂತ ಹೋದ್ರೆ ಅದ್ರ ಮೇಲೆ ಸೂರ್ಯನ ಕಿರಣ ಬಿದ್ದು ಹೊಳಿಲಿಕ್ಕೆ ಶುರುವಾಯ್ತು. ಯಾಕೆ ಇಷ್ಟೊಂದು ಹೊಳಿತಿದೆಯಲ್ಲ ಅಂತ ಹತ್ರ ತಗೊಂಡು ನೋಡಿದ್ರೆ ಅದು ಕಲ್ಲಲ್ಲ, ವಜ್ರ ಆಗಿತ್ತು. ಸ್ವಾಮಿಗಳು ಈ ವಜ್ರ ನನಗೆ ಉಪಯೋಗಕ್ಕೆ ಬರಲ್ಲ, ನಿನಗೆ ಬರುತ್ತೆ ತಗೊಳಪ್ಪ ಅಂತ ಕೊಟ್ಟಿದ್ದು ಎಲ್ಲ ಎಸೆದು ಬಿಟ್ಟಿದ್ದ ನದಿಗೆ. ನನಗೆ ಕತೆ ಹೇಳಿದ ಸ್ವಾಮಿಗಳು ಹೇಳಿದ್ರು, ಒಂದು ಬುದ್ಧಿವಂತ ಅದು ಕೋಪಿಸ್ಕೊಳ್ಳಿಲ್ಲ, ಅಳ್ತಾ ಕೂರ್ಲಿಲ್ಲ, ಒಂದು ವಜ್ರ ಆದ್ರೂ ಉಳ್ಕೊಳ್ತಲ್ಲ, ನಾನು ಬದುಕು ಕಟ್ಕೊಳ್ತೀನಿ ಅಂತ ಅಲ್ಲಿಂದ ಎದ್ದೋದ, ಬಹಳ ಬುದ್ಧಿವಂತ ಅಂದ್ರು. ನನ್ನ ಕತೆ ಬೇರೆ ತರ ಕೇಳಿಸ್ತ್ರಿ. ಸ್ವಾತಂತ್ರ್ಯ ಬಂದಾಗ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸರಾಗಬೇಕಾಗಿತ್ತು. ವಜ್ರ ಕತ್ಲಲ್ಲಿ ನದಿಲ್ ಬಿತ್ತು. ಸ್ವಾತಂತ್ರ್ಯ ಬಂದ ನಂತರ ಅಟ್ಲೀಸ್ಟ್ ಈ ದೇಶದ ಪ್ರಧಾನಮಂತ್ರಿ ಸರ್ದಾರ್ ಪಟೇಲ್ರಾಗಬೇಕಾಗಿತ್ತು. ಮಹಾತ್ಮ ಗಾಂಧೀಜಿ ನಮ್ಗೆ ಗೊತ್ತಿಲ್ಲದಂತೆ ನಮ್ ಜೋಳಿಗೆಲ್ ಕೈ ಹಾಕಿ ವಜ್ರ ತೆಗೆದು ನದಿಗೆ ಎಸ್ಬಿಟ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಕಂಟಿನ್ಯೂ ಆಗಿದ್ದಿದ್ರೆ ನಾನಿವತ್ತು ಮಹಾಲಿಂಗಪುರಕ್ಕೆ ಬರ್ತಾನೆ ಇರಲಿಲ್ಲ, ಆತ್ಮನಿರ್ಭರ ಭಾರತ ಆವತ್ತೇ ಆಗಿರ್ತಿತ್ತು. ಆದ್ರೆ ದೇವರು ನಮ್ಗೆ ಮೋಸ ಮಾಡಿ ಆ ವಜ್ರನ್ ತೆಗೆದು ಎಸೆದ್ಬಿಟ್ಟ. ಅಟಲ್ ಬಿಹಾರಿ ವಾಜಪೇಯಿ ಅನ್ನೋ ವಜ್ರ ಕತ್ಲಲ್ಲಿ ನಮ್ಗೆ ಗೊತ್ತೇ ಆಗ್ಲಿಲ್ಲ ರೀ. 2014ರಲ್ಲಿ ಮೋಸ ಮಾಡ್ಬಿಟ್ವಿ, ನಾವೆಲ್ಲ ಸೇರಿ ನದಿಗೆ ಎಸೆದ್ಬಿಟ್ವಿ. ಮಿತ್ರ, ಈಗ ಬೆಳಕಾಗಿದೆ, ಸೂರ್ಯ ಬಂದಿದ್ದಾನೆ, ಜೋಳಿಗೆಯಲ್ಲಿ ಕೊನೆಯ ಒಂದು ವಜ್ರ ಇದೆ, ನರೇಂದ್ರ ಮೋದಿ ಅನ್ನುವಂಥ ವಜ್ರ. ಈ ವಜ್ರವನ್ನ ನದಿಗೆ ಎಸಿತಿರೋ ಅಥವಾ ತಾಯಿ ಭಾರತಿಗೆ ಸುಂದರವಾದ ಹಾರ ಮಾಡಿ ಹಾಕ್ತಿರೋ ಅಂತ ನನಗೆ ನಿಮಗೆ ಬಿಟ್ಟಿದ್ದು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಎದುರಿಗೆ ಬಂದಿದ್ದೀನಿ. ಇನ್ನೇನೂ ಕೇಳಲಿಕ್ಕಿಲ್ಲ ರೀ, ನನಗೇನು ಪೊಲಿಟಿಕಲ್ ಆಕಾಂಕ್ಷೆ ಇಲ್ಲ, ಇವರಿಂದ ಏನಾದರೂ ಆಗಬೇಕಾಗಿದೆ ಅಂತಿಲ್ಲ. ತುಂಬಾ ಜನ ಕೇಳ್ಕೊಳ್ತಾರೆ, ಚಕ್ರವರ್ತಿ ಅವರಿಗೆ ನರೇಂದ್ರ ಮೋದಿ ದುಡ್ಡು ಕೊಡ್ತಾರ ಅಂತ ಒಬ್ಬ ಪತ್ರಕರ್ತ ಕೇಳಿದ್ದ ನಂಗೆ, ನಿಮ್ಗೆ ಕ್ಯಾಶ್ ಕೊಡ್ತಾರೋ ಡೈರೆಕ್ಟ್ ಅಕೌಂಟಿಗೆ ಹಾಕ್ತಾರೋ ಅಂತ. ಮಿತ್ರೆ, ನರೇಂದ್ರ ಮೋದಿ ಇರ್ಲಿ, ನಾನು ವೇದಿಕೆ ಮೇಲೆ ಬಹಳ ಧೈರ್ಯದಿಂದ ಹೇಳ್ತೀನಿ, ಲೋಕಲ್ ಲೀಡರ್ಗಳಿಂದಲೂ ಕೂಡ ಸ್ವಂತಕ್ಕೋಸ್ಕರ ಇದುವರೆಗೂ 1 ರೂಪಾಯಿ ತೆಗೆದುಕೊಂಡಿಲ್ಲ ಎನ್ನುವಂತ ಹೆಮ್ಮೆಯಿಂದ ಧಿಮಾಕಿನಿಂದ ನಿಂತಿದ್ದೀನಿ. ಮಿತ್ರ, ಎಲೆಕ್ಷನ್ ಅನೌನ್ಸ್ ಆದ್ಮೇಲಾದ್ರೂ ಬಿಜೆಪಿಯವರೇ ಈ ಪ್ರೋಗ್ರಾಮ್ ಅನ್ನು ಮಾಡ್ಬೇಕು, ನಾವು ಮಾಡ್ಲಿಕ್ಕಾಗಲ್ಲ, ನಮಗೆ ಪರ್ಮಿಷನ್ ಕೊಡಲ್ಲ ಎಲೆಕ್ಷನ್ ಕಮಿಷನ್. ಆದ್ರೆ ಎಲೆಕ್ಷನ್ ಅನೌನ್ಸ್ ಆಗೋಕ್ಕಿಂತ ಮುಂಚೆ 8 ತಿಂಗಳು ಚಪ್ಪಲಿ ಸವಸಿದ್ದೀವಿ, ಕಾಲಿಗೆ ಚಕ್ಕರ ಕಟ್ಕೊಂಡು ತಿರುಗಾಡಿದ್ದೀವಿ. ಯಾರ ಹತ್ರ ದುಡ್ಡಿಗೋಸ್ಕರ ತಿರುಗಾಡಿದ್ದಲ್ಲ, ಈ ರಾಷ್ಟ್ರದ ವೈಭವವನ್ನು ನೋಡಬೇಕು ಅನ್ನೋ ಕಾರಣಕ್ಕೋಸ್ಕರ ತಿರುಗಾಡಿದ್ದು ಅಷ್ಟೇ. ಇದು ದುಡ್ಡಿಗೋಸ್ಕರ ನಾನಷ್ಟೇ ಅಲ್ಲ, ನನ್ನ ಜೊತೆಗಿರೋ ಯಾವ ತಂಡನೂ ಹಂಗ್ ಮಾಡಲ್ಲ. ಅವರೆಲ್ಲರೂ ದುಡ್ಡಿಗೋಸ್ಕರ ಅಲ್ಲ, ಈ ರಾಷ್ಟ್ರದ ವೈಭವವನ್ನು ನೋಡಬೇಕು. ಸ್ವಾಮೀಜಿ ಹೇಳಿದ್ರಲ್ಲ, ಹಿಂದೂ ರಾಷ್ಟ್ರ ಭಾರತವನ್ನ ನೋಡಬೇಕು ಅಂತಂದ್ರೆ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಎನ್ನುವಂತ ಏಕೈಕ ಕಾರಣಕ್ಕೆ ಹೋಗ್ತಿರೋದು. ನಮಗೆಲ್ರಿಗೂ ಇರುವಂತ ಹುಚ್ಚೇನು ಗೊತ್ತಾ? ನಾನು ನಮ್ಮ ಹುಡುಗರಿಗೆ ತಮಾಷೆಗೆ ಹೇಳ್ತಿರ್ತೀನಿ, ಅಕಸ್ಮಾತ್ ನಾವು ಸತ್ತು ನರಕಕ್ಕೆ ಹೋಗ್ಬಿಟ್ರೆ ಚಿತ್ರಗುಪ್ತ ನಮ್ಮ ಫೈಲ್ ಓಪನ್ ಮಾಡ್ತಾನೆ, ನಮ್ಮ ಇಡೀ ಗುಂಪನ್ನ ನಿಲ್ಲಿಸಿ ಒಂದು ಮಾತು ಹೇಳ್ತಾನೆ. 2024ರಲ್ಲಿ ನರೇಂದ್ರ ಮೋದಿನ ಪ್ರಧಾನಿ ಮಾಡಬೇಕು ಅಂತ ಹುಚ್ಚರ ತರ ತಿರುಗಾಡಿದ್ರು. ಜನ ವೋಟ್ ಮಾಡ್ಲಿಲ್ಲ ಅಂದ್ರೆ ಇವ್ರು ತಪ್ಪಿಲ್ಲ, ಇವ್ರನ್ನ ನರಕಕ್ಕೆ ಹಾಕ್ಬೇಡ, ಇವ್ರನ್ನ ಸ್ವರ್ಗಕ್ಕೆ ಕಳಿಸು ಅಂತ ನಮ್ಮ ಬಗ್ಗೆ ಒಂದು ರೆಕಮೆಂಡ್ ಆದ್ರೂ ಮಾಡ್ತಾನೆ ಅಂತ ನಾವು ಹುಚ್ಚಿಗೆ ಬಿದ್ದು ಓಡಾಡ್ತಿದ್ದೀವಿ. ಇನ್ ನಿಮ್ಮಿಷ್ಟ, ವೋಟ್ ಮಾಡಬೇಕು ಬಿಡಬೇಕು ಅನ್ನೋದು ನೀವು ಯೋಚನೆ ಮಾಡಿ. ನಾವು ನರೇಂದ್ರ ಮೋದಿ ಅವ್ರನ್ನ ಮಾಡ್ಲೇಬೇಕು ಅನ್ನುವಂಥ ಹಠ ಮಾಡೋದಷ್ಟೇ ಅಲ್ಲ, ಅವ್ರಿಗೆ ಮಾಡುವಾಗ ಹಾಗೆ ಪ್ರಧಾನಿ ಆಗುವಾಗ ಕರ್ನಾಟಕದಿಂದ ಸಾಕಷ್ಟು, ನಂದಂತೂ 28ಕ್ಕೆ 28 ಕಮಲಗಳನ್ನ ಅವ್ರ ಕೈಯಲ್ಲಿಟ್ಟು ಕರ್ನಾಟಕ ಪೂರ್ತಿ ನಿಮ್ ಪರವಾಗಿ ನಿಂತಿದೆ ಅಂತ ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೀವಿ. ಈ ಕಾರಣಕ್ಕೆ ಈ ವೇದಿಕೆಯಿಂದ ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡೋಣ. ಅಗತ್ಯ ಬಿದ್ರೆ ಇನ್ನೊಂದು 5 ವರ್ಷ ನಾಲ್ಕನೇ ಬಾರಿಗೂ ಅವರು ಪ್ರಧಾನಿ ಆಗ್ಲಿ. ಆಮೇಲೆ ಇನ್ನೊಂದು ಬಾಂಬ್ ನಮ್ಮ ಹತ್ರ ಇದೆ, ಅದು ಯೋಗಿ ಆದಿತ್ಯನಾಥರ ರೂಪದಲ್ಲಿದೆ. ಆದ್ರೆ ನೆನಪಿರ್ಲಿ, ಆ ಅದ್ಭುತವಾಗಿರುವಂತ ಶಕ್ತಿ ಪ್ರಧಾನಿ ಆಗಬೇಕು ಅಂದ್ರೆ ನರೇಂದ್ರ ಮೋದಿ ಅವರ ಕೈಲಿ ಇನ್ನು 5 ವರ್ಷ ಭಾರತವನ್ನು ಕೊಡ್ಲೇಬೇಕಾಗಿದೆ. ಇದು ನನ್ನ ನಿಮ್ಮ ಜವಾಬ್ದಾರಿ ಅಂತ ಭಾವಿಸ್ಕೊಳ್ತಾ ನಾವೆಲ್ಲರೂ ನರೇಂದ್ರ ಮೋದಿ ಅವರಿಗೆ ಮತ ಹಾಕೋಣ ಅಂತ ಅತ್ಯಂತ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸೋಕ್ಕಿಂತ ಮುಂಚೆ ಎರಡೂ ಕೈಗಳನ್ನ ಗಾಳಿಗೆ ಬೀಸಿ ಭಾರತ್ ಮಾತೆಗೆ ಜೈಕಾರ ಕೊಡಿ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ವಂದೇ ವಂದೇ, ಜೈ ಹಿಂದ್.